ಇದು ನಂದು ಇನ್ನೊಂದು ಭಾಗ ಇದು. ಇಲ್ಲಿ ಇಲ್ಲಿ ಐದು ಗುಂಟೆ ಸಪ್ರೇಟ್ ಇದೆ. ಇಲ್ಲಿ ಐದು ಗುಂಟೆ ಸಪ್ರೇಟ್ ಜಮೀನಿದೆ ಇದು. ಇಲ್ಲಿ ಸ್ವಲ್ಪ ಶೀತದ ಜಾಗ, ಇಲ್ಲಿ ಟ್ರೆಂಚ್ ಎಲ್ಲ ಮಾಡ್ಬೇಕು, ಸ್ವಲ್ಪ ನೀರು ಹೊರಗಡೆ ಹೋಗ್ಬೇಕು ಮಳೆಗಾಲದಲ್ಲಿ. ಇಲ್ಲಿ ಸಿಕ್ಕಾಪಟ್ಟೆ ಶೀತ ಆಗುತ್ತೆ. ಅಲ್ಲಿ ನೋಡಿ ನಿಮ್ಗೆ ಇಲ್ಲಿ ಒಂದು ಮೂರು ನಾಲ್ಕು ಮರಗಳು ತುಂಬ ವೀಕಾಗಿ ಹೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ತೆಂಗಿನ ಮರಗಳು ನೋಡಿ ರೋಗ ಹೊಡೆದಿದೆ ಜಾಸ್ತಿ. ನೋಡಿ ಅಲ್ಲಿ ಹಿಡೀರಿ, ಅಲ್ಲಿ ರೋಗ ಹೊಡೆದಿದೆ ನೋಡಿ.
ಓಕೆ. ಹಾಂ ಹಾಂ
ಇದು ಅಲ್ಲಿ ಎರಡು ವರ್ಷದಿಂದ ರೋಗ ಹೊಡೆದು ಈಗೆಲ್ಲ ಎತ್ತಿಸ್ ಚೇತರಿಸ್ಕೊಂಡಿದೆ. ಅಲ್ಲೊಂದು ಪೂರ್ತಿ ಹೋಗಿದೆ, ಅಲ್ಲೊಂದು ಪೂರ್ತಿ ಹೋಗಿದೆ.
ಓಕೆ. ಹಾಂ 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 ಹಾಂ
ಹೋದ ವರ್ಷ ಎರಡು ವರ್ಷ ಮಳೆ ಜಾಸ್ತಿ ಆಯ್ತಲ್ಲ, ಆ ಥರ ತೋಟಕ್ಕೆ ಶೀತ ಆಗೋದ್ರಿಂದ ನೋಡಿ ಈ ಪರಿಣಾಮ ಆಗುತ್ತೆ.
ಓಕೆ, ಟ್ರೆಂಚ್ ಮಾಡಿಸಿದ್ದೀರಾ ಆಮೇಲೆ?
ಟ್ರೆಂಚ್ ಮಾಡಿಸಿಲ್ಲ, ಮಾಡಿಸ್ಬೇಕು. ಟ್ರೆಂಚ್ ಇಲ್ಲಿ ಮಧ್ಯದಲ್ಲಿ ಅದಕ್ಕೆ ಇದು ಮಾಡೋಕ್ಕಿದ್ದೆ, ಗುದ್ಮಟೆ ಕಾಂಪೋಸ್ಟ್ ಮಾಡೋಕ್ಕಿದ್ದೆ, ನೀರು ಹೊರಗಡೆಗೆ ಹೋಗಂಗೆ ಮಾಡಿಸಿರಲ್ಲ.
ಹಾಂ ಹಾಂ
ಮಳೆ ಬರ ಇತ್ತಲ್ಲ ಮೊದಲು, ಎರಡು ವರ್ಷ ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಬರ.
ಹಾಂ ಶೀತ ಆಗೋಗಿರೋದ ಇವು ತೆಂಗುಗಳು?
ಶೀತ ಖಂಡಿತ ರೋಗ ಬರೋದೇ ಶೀತದಿಂದ.
ಓಕೆ.
ಟ್ರೆಂಚ್ ಹೊಡೆದು ಆಚೆ ಕಡೆ ನೀರು ನಾವು ಒಂದು ಎರಡು ಮೂರು ಟ್ರೆಂಚ್ ಹೊಡೆದ್ಬಿಟ್ಟು ಹೊರಗಡೆ ಸೋಸೋಂಗ್ಬಿಟ್ರೆ ಮಳೆಗಾಲದಲ್ಲಿ ಇವೆಲ್ಲ ಸಮಸ್ಯೆ ಬರೋಲ್ಲ.
ಹ್ಞೂ ಹ್ಞೂ ಅಂದರೆ ನಿಮ್ಮದು ತಗ್ಗಲ್ಲಿದೆಯಲ್ಲ ತೋಟ, ಅಲ್ಲಿಂದ ನೀರೆಲ್ಲ ಬಂದು ಇಲ್ಲೇ ಸ್ಟಾಕ್ ಆಗುತ್ತೆ.
ಸ್ವಲ್ಪ ತಗ್ಗಿದೆ, ಮೇಲಿಂದ ನೀರೆಲ್ಲ ಬರುತ್ತೆ, ಸ್ಟಾಕ್ ಆಗುತ್ತೆ. ಜೌ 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 ಅಂತ ಹೇಳ್ತೀವಲ್ಲ, ಹಾಂ ಸೀಪೇಜ್ ಸೀಪೇಜ್ ಅಂತ ಹೇಳಿದ್ರೆ ಅದು ಜಾಸ್ತಿ ಇರುತ್ತೆ ಇಲ್ಲಿ ಈ ತೋಟದಲ್ಲಿ.
ಹಾಂ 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 ಸೀಪೇಜ್ ನೀರು. ಹಾಂ ಹೌದೌದು. ಓಕೆ.
ಅದಕ್ಕೆಲ್ಲ ನೋಡಿ ತುಂಬ ತೊಂದರೆ ಇದೆ. ಈಗ ಗ್ಲಿರಿಸಿಡಿ ಎಲ್ಲ ಒಣಗೋದು ಸುಮಾರು, ಆ ಥರ ಎಲ್ಲ ಆಗುತ್ತೆ.
ಹಾಂ ಹಾಂ ನೋಡಿ, ನೀರು ಜಾಸ್ತಿ ಕೊಟ್ಟರೆ ಏನೇನು ಅನಾನುಕೂಲಗಳಾಗ್ತವೆ.
ಹಾಂ ಗ್ಯಾರಂಟಿ ಗ್ಯಾರಂಟಿ. ನಾವು ಎಷ್ಟು ನೀರು ಕೊಡಲಿ, ನೀರು ಬೇಸ್ಕಲ್ಲಿ ಕೊಡಬೇಕು ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ
ಆ ಕೊಟ್ರು ಆ ಟ್ರೆಂಚ್ಗಳಿರಬೇಕು.
ಹ್ಞೂ ಹ್ಞೂ
ಅದು ಹೆಚ್ಚಿಗೆ ಶೀತ ಅದನ್ನು ಟ್ರೆಂಚ್ಗಳು ಎಳ್ಕೊಳ್ಳಂಗೆ ಮಾಡಿದರೆ ಯಾವುದೇ ರೋಗ ಏನು ಬರಲ್ಲ, ಮತ್ತು ಫಸಲು ತುಂಬ ಚೆನ್ನಾಗಿ ಬರುತ್ತೆ. ಹ್ಞೂ, ಆ ಥರ ಟ್ರೆಂಚ್ ಇರೋ ಜಾಗಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬಾಳೆ ಎಲ್ಲ ವೀಕ್ ಆಗೋಯ್ತು ಈ ವರ್ಷ, ಮಳೆ ಕಮ್ಮಿ ಆಗಿರೋದ್ರಿಂದ ಮತ್ತೆ ಡೆವಲಪ್ ಆಗಿದೆ. ಇದೆಲ್ಲ ವೀಕ್ ಆಗೋಗ್ಬಿಟ್ಟಿತ್ತು.
<laughs> ಹಾಂ ಹಾಂ ಏನು ಸಾರ್ ಎಲ್ಲ ಮಳೆ ಇಲ್ಲ ಅಂತಾರೆ, ನೀವು ನೋಡಿದ್ರೆ ಮಳೆ ಇಲ್ಲ ನಮ್ಮ ತೋಟ ಚೆನ್ನಾಗಾಯ್ತು ಅಂತೀರಾ?
ಎಲ್ಲೋ ನೋಡಿ ಒಳ್ಳೊಳ್ಳೆ ಗೊನೆಗಳು. ಹೌದು ಹೌದು.
ಹಾಂ
ಈ ಮಳೆ ಈಗ ಕರೆ ನೈಸರ್ಗಿಕ ಕರೆಕ್ಟಾಗಿ ಬಳಸ್ಕೊಂಡು ಹೋದರೆ, ಮಾಡ್ಕೊಂಡು ಹೋದರೆ ಹೆಚ್ಚಿಗೆ ಮಳೆನೂ ಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮುಚ್ಚಿಗೆ ಇರಬೇಕು, ಉಳುಮೆ ಮಾಡಬಾರ್ದು. ಉಳುಮೆ ಮಾಡೋದ್ರಿಂದ ಏನೇನೋ ತೊಂದರೆ ಆಗುತ್ತೆ ಅಂತ ಹೇಳ್ತೀನಿ ಗೊತ್ತಾ?
ಹ್ಞೂ
ಒಂದು ಉಳುಮೆ ಮಾಡೋದ್ರಿಂದ ಈ ಈ ಫಸಲು ನೆಟ್ಬಿಟ್ಟು ಉಳುಮೆ ಮಾಡೋದ್ರಿಂದ ಈ ಬಾಳೆ ಇರಲಿ ಯಾವುದೇ ಫಸಲು ಇರಲಿ, ಒಂದು ಬೇರು ಕಟ್ಟಾಗುತ್ತೆ.
ಹ್ಞೂ ಹ್ಞೂ ಹೌದು.
ನೀವು ಇಲ್ಲಿ ಇಲ್ಲಿ ತೇವದಲ್ಲಿ ಎಲ್ಲಿರುತ್ತೆ ಬಗ್ದು ನೋಡಿ, ಯಾವ್ದಾದ್ರು ಬೇರು ಮೇಲೇ ವೈಟ್ ಬೇರು ಬಂದಿರುತ್ತೆ. ನೀವು ಎಲ್ಲಿ ನೋಡಿದ್ರೆ ನಮ್ಮ ಭೂಮಿಲಿ ನಮ್ಮ ಭೂಮಿಲಿ ಬಂದಿರುತ್ತೆ.
ಹ್ಞೂ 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 ಹೌದು. ಹ್ಞೂ
ಈ ಬೇರೆ ಜಾಗಗಳಲ್ಲಿ ಏನು ಮಾಡ್ತೇವೆ, ನೀವು ಉತ್ತು ಬಿಟ್ರೆ ಆ ಬೇರು ಕಟ್ಟಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಈ ಎರೆಹುಳುಗಳು ಕೊರೆದಿರ್ತಾವಲ್ಲ, ಒಂದು ಹದಿನೈದು ಅಡಿ ಆರು ಗಂಟೆ ಎರೆಹುಳುಗಳು ಓಡಾ ಓಡಾಡ್ತವೆ.
ಹಾಂ ಹಾಂ
ಆ ರಂಧ್ರಗಳೆಲ್ಲ ಮುಚ್ಚೋಯ್ತವೆ ನಾವು ಉಳೋದ್ರಿಂದ.
ಉಳುಮೆ ಮಾಡೋದ್ರಿಂದ,
ಅದರಲ್ಲೂ ಟ್ಯಾಕ್ಟ್ರ್ ಹೊಡಿಯೋದ್ರಿಂದ ಅಂತೂ ಫುಲ್ ಬ್ಲ್ಯಾಕ್ ಆಗಿ ಹೋಗ್ತವೆ.
ಟ್ರ್ಯಾಕ್ಟ್ರು ಮಾಡಿದ್ರೆ ಅಷ್ಟೇ.
ಟ್ಯಾಕ್ಟ್ರ್ ಅಂತೂ ಉಳ್ಬೇಬಾರ್ದು.
ಹೌದು.
ಏನೋ ಮೊದಲೆಲ್ಲ ಹಿಂದೆ ದನಿನಲ್ಲಿ ಉಳ್ತಿದ್ರು, ಅದೆಲ್ಲ ಒಳ್ಳೇದು.
ಓಕೆ, ಇಲ್ಲಿ ನಿಮಗೇನೋ ಗೊಬ್ಬರ ಕೊಟ್ಟಿದ್ರಾ? ಇದು
ಗೊಬ್ಬರ ಏನಲ್ಲ, ಮುಚ್ಚಿಗೆ ಮಾಡಿದ್ವಿ, ವೆನಿಲ್ಲ ವೆನಿಲ್ಲ ಹಾಕಿದೀವಲ್ಲ, ಮುಚ್ಚಿಗೆ ಮಾಡಿರೋದು ಅದು.
ಮುಚ್ಚಿಗೆ ಮಾಡಿದ್ರಾ? ಓಕೆ.
ಗೊಬ್ಬರ ಸ್ವಲ್ಪ ಕೊಟ್ಟಿದ್ವಿ, ಮುಚ್ಚಿಗೆ ಮಾಡಿರ್ತೀವಿ ಕಡ್ಡಿ ಕಸ.
ಹಾಂ ಹಾಂ
ಅದು ಕಡ್ಡಿ ಕಸ ಹಾಕ್ಲೇಬೇಕು ವೆನಿಲ್ಲ ಬಡ್ಡಿಗೆ, ಇಲ್ಲಾಂದ್ರೆ ಅದು ವೆನಿಲ್ಲ ಬರಲ್ಲ, ಹಾಕ್ಲೇಬೇಕು.
ಹ್ಞೂ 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 ಕಡ್ಡಿ ಕಸ ಹಾಕ್ಲೇಬೇಕಾ? ಈ ಥರ ಮಾಡಬೇಕು, ಎಲ್ಲ ಗಿಡಕ್ಕೂ ಈ ಥರ ಮಾಡಬೇಕು ಅಲ್ಲ, ಬೇರೆ ಬೇರೆ ಗಿಡಕ್ಕೂ ಹಿಂಗೆ ಮಾಡಿದ್ರೆ ಒಳ್ಳೇದು.
ಹಾಂ, ಸುತ್ತಲೂ ಇಲ್ಲ ಎಲ್ಲ ಏನಲ್ಲ, ಮಾಡಿದ್ರು ಒಳ್ಳೇದು, ಮಾಡಿದ್ರು ಒಳ್ಳೇದು.
ಸುಮ್ಮನೆ ಬಿಡೋದ್ಕಿಂತ ತೆಂಗಿಗೆ ಮಾತ್ರ ಹಿಂಗೆ ಮಾಡಬಾರ್ದು, ಸ್ಪ್ರೆಡ್ ಮಾಡಬೇಕು ಅಷ್ಟೇ.
ಹಾಂ, ವೆನಿಲ್ಲ ಅಂತೂ ಬರೋದಿಲ್ಲ ನಿಮ್ಗೆ ಹಂಗೆ. ಇದು ಇದೇನು ಗೊತ್ತಾ ವೆನಿಲ್ಲ, ಈ ವೆನಿಲ್ಲ ಬನ್ನಿ, ಆ ದೊಡ್ಡ ಗಿಡದಲ್ಲಿ ತೋರಿಸ್ತೀನಿ ಬನ್ನಿ, ಅಲ್ಲಿ ಮುಂದೆ ಬನ್ನಿ.
ಓಕೆ, ಇನ್ನೊಂದು ನೋಡಿದೆ ಇಲ್ಲಿ ಬಾಳೆ.
ಬನ್ನಿ.
ಅಲ್ಲ ಅಲ್ಲ, ಒಂದು ನಿಮಿಷ ಬನ್ನಿ ಇಲ್ಲಿ.
ಹಾಂ ಮಾತಾಡಿ.
ನೋಡಿ, ಬಾಳೆ ಸುಮ್ಮನೆ ಬುಡ ಬಿದ್ದಿದೆ ಮೇಲೆ, ಅದರಿಂದ ಮೂರು ಗಿಡಗಳು ಬಂದಿದೆ.
ಹ್ಞೂ ಅಲ್ಲ ಇದಲ್ಲ, ಅಲ್ಲಿ ನಾನು ಒಂದು ಹತ್ತು ವರ್ಷದಿಂದ ಒಂದು ಬಾಳೆ ಹಾಕಿದ್ದೆ.
ಹಾಂ, ಓಕೆ,
ಈ ಕಿತ್ತುಬಿಟ್ಟು ಬದಿ ಮೇಲೆ ಹಸ್ತಿದ್ದೆ, ಅಲ್ಲಿ ಮುಂದೆ ಇದೆ ಅದು ಈಗ ರೋಗ ಹೊಡೆದ್ಬಿಟ್ಟು ಹೋಗಿದೆ ಅದು.
ಹೌದು ಹೌದು, ಹಾಂ ಹಾಂ,
ಅಲ್ಲಿ ಒಂದು ಎಷ್ಟು ಗೊನೆಗಳು ಬಂದಂತ ಗೊತ್ತ, ಸುಮ್ಮನೆ ಬಿಸಾಕಿದ್ದು. ಅಲ್ಲಿ ನಾನು ಇವತ್ತು ನೀರು ಕೊಟ್ಟಿಲ್ಲ, ಗೊಬ್ಬರನೂ ಕೊಟ್ಟಿಲ್ಲ, ಉಳುಮೆನೂ ಮಾಡಿಲ್ಲ, ಅಲ್ಲಿ ಬದಿ ಇಲ್ಲೇ ಇದೆ.
ಹೌದೌದು.
ಒಂದು ಸುಮಾರು ಗೊನೆಗಳು ವರ್ಷ ಪ್ರತಿ ಸಲ ಬರ್ತಾನೆ ಇರೋ ಒಂದರಿಂದ ಒಂದು ಒಂದರಿಂದ ಒಂದು.
ಹ್ಞೂ ಹ್ಞೂ
ಈಗೇನೋ ಪ್ರಾಬ್ಲಮ್ ಆಗಿ ಹೋಗಿದೆ ಶೀತಕ್ಕೋ ಏನಕ್ಕೋ ಅದು.
ಹ್ಞೂ ಹ್ಞೂ ಅಲ್ಲ, ಈಗ ಸುಮ್ಮನೆ ಬುಡ ಬಿದ್ದಿರೋದಕ್ಕೆ ಬಂದಿದೆ.
ಇದಾಗಿದೆ, ಅಲ್ಲಿ ಮುಂದೆ ತೋರಿಸ್ತೀನಿ ನಿಮಗೆ. ಹಿಂಗೆ ಕಿತ್ಬಿಟ್ಟು ಭೂಮಿನ ಕಿತ್ಬಿಟ್ಟು ಹಿಂಗೆ ಎಸ್ತದೆ ಹಿಂಗೆ, ನಾನು ನೆಟ್ಟಿಲ್ಲ, ಅಲ್ಲೇ ಬೇರೆ ಕೊಟ್ಕೊಂಡು ಅಲ್ಲೇ ಬಂದ್ಬಿಟ್ಟು ಆ ಥರ ಆಗಿತ್ತು ಅದು.
ಹಾಂ, ಓಕೆ, ಹಾಂ ಹಾಂ. ಅಲ್ಲಿ ನೀವು ತಿಳ್ಕೊಬೇಕಾಗಿರೋದು ಏನಂದರೆ, ಗಾದೆ ಮಾತು ಇದು ಒಂದಕ್ಕೆ ಸುಳ್ಳು ಅಂತ.
ಹಾಂ
ಬಾಳೆನ ಬಗದ್ ನೆಡು, ತೆಂಗನ ತೆಲ್ಸ್ ನೆಡು, ಅದನ್ನ ಇದು ಸುಳ್ಳು ಅಂತ ತೋರಿಸ್ತಾ ಇದೆ.
ಹಾಂ ಸುಳ್ಳು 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 ಸುಳ್ಳದು. ನಾವೇನೋ ನೆಡೋದು ಕಲ್ತಿದ್ವಿ ಅಂದ್ಬಿಟ್ಟು ಬೇರು ಮುಚ್ಕೊಳ್ಳೋ ಮಟ್ಟ ನೆಡ್ಬೇಕು ಬಿಟ್ರೆ ನೀವು ಅತಿಯಾಗಿ ಗುಂಡಿ ತೆಗಿಬೇಕು, ಹಂಗೆ ತೆಗಿಬೇಕು, ಹಿಂಗೆ ತೆಗಿಬೇಕು ಏನು ಬೇಕು.
ಹಾಂ, ಹೌದು. ಈಗ ಈಗ ಇದನ್ನ ಬಿಟ್ಟಿದ್ದೀರಲ್ವಾ, ಹಿಂಗೆ ಬಿಟ್ಟರು ಅದು ಬೇರ್ ಕೊಟ್ಕೊಂಡು ಹೋಗಿ ಬೆಳೆಯುತ್ತೆ.
ಹ್ಞೂ ಗ್ಯಾರಂಟಿ ಮರ ಆಗುತ್ತೆ ಇಲ್ಲಿ, ಗ್ಯಾರಂಟಿ ಮರ ಆಗುತ್ತೆ.
ಹಾಂ, ಅದೇನು ಬೆಳೆದು ಏನೋ ಮೇ ನೀವು ಹಾಂ,
ಅಲ್ಲೇ ಟ್ರೆಂಚಲ್ಲಿ ಫಲವತ್ತ ಭೂಮಿಯಲ್ಲಿ ಗೊಬ್ಬರ ಇದೆ, ಟ್ರೆಂಚಲ್ಲಿ ಅದನ್ನೇ ತಗೊಂಡು ಅಲ್ಲೇ ಗೊನೆ ಬರುತ್ತೆ ಬೇಕಾದ್ರೆ ಅದು ಗ್ಯಾರಂಟಿ ಬರುತ್ತೆ.
ಹೌದು, ಅದನ್ನ ಅದನ್ನ ನೆಡಬೇಕು ಅಂತನೂ ಇಲ್ಲ, ಬಿಟ್ಬಿಟ್ರೆ ಸಾಕು.
ಹೌದೌದು ಗ್ಯಾರಂಟಿ ಬರುತ್ತೆ. ನಾನು ನೋಡಿದ್ದೀನಿ, ಉದಾಹರಣೆ ಅದು ನೋಡಿದ್ದೀನಿ.
ಹೌದು,
ನೋಡಿ, ಇದು ನೆಲ್ಯಾಣಿ ಗೋಲ್ಡು.
ಹಾಂ ಹಾಂ,
ಮುಂದೆ ನಿಮಗೆ ನಾಟಿ ಏಲಕ್ಕಿ ಎಲ್ಲ ಹಾಕಿರೋ ತೋರಿಸ್ತೀನಿ, ಫಸ್ಲೆಲ್ಲ ಬಂದಿರೋದು.
ಓಕೆ.
ತೆಂಗಿನ ಗಿಡದೊಳಗೆ, ಅಡಿಕೆ ಗಿಡದೊಳಗೆ ಒಂದು ಕಡೆಯಿಂದ ಹಾಕ್ಬೋದು, ಏನು ತೊಂದರೆ ಇಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟೆಲ್ಲ ಹಾಕ್ಬೋದು.
ಹ್ಞೂ ಹ್ಞೂ
ತೆಂಗಿನ ಗಿಡದೊಳಗೆ ಎಲ್ಲಿ ಬೇಕಲ್ಲೆಲ್ಲ ಅಡಿಕೆ ಇದು ಏಲಕ್ಕಿನ ಹಾಕ್ಬಾರ್ದು.
ಹ್ಞೂ ಹ್ಞೂ
ಏಲಕ್ಕಿ ತುಂಬ ಚೆನ್ನಾಗಿ ಬರುತ್ತೆ. ಯಾವ್ದಾರು ಹಾಕಿದ್ದು ನೆಲ್ಯಾಣಿ ಗೋಲ್ಡಿಗೆ ಹಾಕಿರೋದು, ಹೋದ ವರ್ಷ ಹಾಕಿದ್ದೀವಿ, ಹೋದ ಮಳೆಗಾಲದಲ್ಲಿ.
ಓಕೆ. ಹ್ಞೂ ಹ್ಞೂ
ತೆಂಗಿನ ಗಿಡದ ಎರಡು ಸಾಲು ಮಧ್ಯದಲ್ಲಿ ಎರಡು ಲೈನ್ ಮಾತ್ರ ಹಾಕಿದ್ದೀವಿ.
ಎರಡು ಸಾಲ ಮಧ್ಯೆ ಅಂದರೆ ಅಂತರ ಎಷ್ಟು?
ಒಂದು ಇಪ್ಪತ್ತೈದು ಅಡಿ ಇದೆ ಅಂದ್ಕೊಳ್ಳಿ.
ಇಪ್ಪತ್ತೈದು ಅಡಿ.
ಇಪ್ಪತ್ತೈದು ಅಡಿ ಅಂದರೆ ಯಾವುದೇ ಇಪ್ಪತ್ತೈದು ಅಡಿ ಇರಲಿ, ಮೂವತ್ತೈದು ಅಡಿ ಇರಲಿ, ಎರಡು ಸಾಲು ತೆಂಗಿನ ಗಿಡ ಮಧ್ಯೆ ಒಂದು ಎರಡು ಲೈನ್ ಮಾತ್ರ ಹಾಕೋದು. ಒಂದು ಹತ್ತು ಎಂಟೆಂಟು ಅಡಿ ಡಿಸ್ಟೆನ್ಸ್ ಆಗಲಿ, ಹತ್ತು ಅಡಿ ಡಿಸ್ಟೆನ್ಸ್ ಆಗಲಿ, ಹಿಂಗು ಎಂಟು ಅಡಿ ಹಿಂಗೆ ಹಿಂಗು ಎಂಟು ಅಡಿ ಇರ್ಬೋದು, ಇಲ್ಲ ಹತ್ತು ಅಡಿನಾರು ಇರ್ಬೋದು.
ಹ್ಞೂ ಹ್ಞೂ
ಏಲಕ್ಕಿಗೆ ಏಲಕ್ಕಿಗೆ ನೆಲ್ಯಾಣಿ ಗೋಲ್ಡ್ ಆದರೆ ಎರಡೇ ಎರಡು ಲೈನ್ ಹಾಕೋದು ಒಳ್ಳೇದು.
ಹ್ಞೂ
ಯಾಕೆ ಗೊತ್ತಾ ನಿಮಗೆ?
ಹ್ಞೂ
ತೆಂಗಿನ ಮರದಿಂದ ತೆಂಗಿನ ಮೊಟ್ಟೆ ಬಿದ್ದು ಡ್ಯಾಮೇಜ್ ಆಗೋದು ಕಮ್ಮಿ ಆಗುತ್ತೆ.
ಹ್ಞೂ
ಈಗ ನಾವು ಅಲ್ಲೆಲ್ಲ ಒಂದು ಕಡೆಯಿಂದ ಹಾಕಿದ್ವಿ, ಅಲ್ಲೆಲ್ಲ ಡ್ಯಾಮೇಜ್ ಆಗ್ತಾ ಇರೋದು ನಿಮಗೆ ತೋರಿಸ್ತೀನಿ.
ಓಕೆ.
ಆಮೇಲೆ ಅದು ಎಸ್ ಕೆ ಪಿ ಫಾರ್ಟಿನು ನಾಟಿ ಇದು ಸ್ವಲ್ಪ ಇಳುವರಿ ಕಮ್ಮಿ, ಒಂದು ನಾನ್ನೂರು ಗ್ರಾಮ ಐನೂರು ಗ್ರಾಮ್ ಬಿಡುತ್ತೆ ಅದು.
ಹ್ಞೂ ಹ್ಞೂ
ಇದು ಒಂದು ಕೆ ಜಿ ಎರಡು ಕೆ ಜಿ ಎಲ್ಲ ಬಿಡುತ್ತೆ, ಸಾಕಲ್ವ? ಇದೇನೆ ಕಮ್ಮಿ ಹಾಕೊಂಡ್ರೂ ಜಾಸ್ತಿ ಫಸಲು ಬರುತ್ತೆ.
ಜಾಸ್ತಿ ಫಸಲು ಬರುತ್ತೆ, ಹೌದು.
ಹ್ಞೂ ಚೆನ್ನಾಗಿ ಬರ್ತಾಯಿದೆ ಇದನ್ನು. ಇಲ್ಲಿ ಗಿಡ ಎಲ್ಲ ಚೆನ್ನಾಗಿ ಬಂದಿದೆ, ನೆಲ್ಲೆಣ್ಣೆ ಹೋದ ಸಲ ಹಾಕಿರೋದು ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ನೆಲ್ಯಾಣಿಗಳು ತುಂಬ ನೆರಳಾಯಿತು ಅಂತ ಅನ್ನಿಸ್ಲಿಲ್ವಾ ಅದನ್ನೇ ಇದಕ್ಕೂ ಏಲಕ್ಕಿಗೂ?
ಏನು ಹೇಳಬೇಕು, ನಿಮಗೆ ಫಿಫ್ಟಿ ಮೇ ಫಿಫ್ಟಿ ಮೇಲೆ ಬೇಕೇ ಬೇಕು.
ತುಂಬ ನೆರಳು, ಎಷ್ಟೊಂದು, ಒಂದು ಫಿಫ್ಟಿ ಪರ್ಸೆಂಟ್ ಸಾಕ್ತಾನೆ. ಹಾಂ,
ಏಯ್ಟಿ ಪರ್ಸೆಂಟ್ ಗಂಟ ನೆರಳಿದ್ರೆ ಏನು ತೊಂದರೆ ಇಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಏಯ್ಟಿ ಪರ್ಸೆಂಟ್ ಗಂಟಲು ಏನು ಸಮಸ್ಯೆ ಇಲ್ಲ, ಚೆನ್ನಾಗೇ ಬರುತ್ತೆ.
ಹಾಂ ಹಾಂ, ಓಕೆ, ಹಾಂ ಹಾಂ,
ಹಾಂ ವೆನಿಲ್ಲನೂ ಅಷ್ಟೇ, ನೀವು ಫಿಫ್ಟಿ ಮೇಲೆ ನೆರಳು ಬೇಕು. ಏಯ್ಟಿ ಪರ್ಸೆಂಟ್ ಗಂಟೆ ಏನು ನೆರಳಿದ್ರೂ ಏನು ತೊಂದರೆ ಇಲ್ಲ.
ಓಕೆ.
ಅಂದರೆ ಫಿಫ್ಟಿಗಿಂತ ಕಮ್ಮಿ ನೆರಳಾದರೆ ಆ ಸೈಡ್ಗೆ ಬಿಸಿಲು ಬಿಸಿಲಿಗೆ ತೊಂದರೆ ಆಗುತ್ತೆ ಅದು.
ಹ್ಞೂ ಹ್ಞೂ ಹೌದು. ಅಲ್ಲ ನೋಡಿ, ಇದಕ್ಕೆ ಚೆನ್ನಾಗಿ ಬೀಳ್ತಿದೆ ಬಿಸಿಲು.
ಇಲ್ಲ ಆ ಥರ ಏನಲ್ಲ, ನೀವು ಇವೆಲ್ಲ ಒನ್ ಟೈಮಲ್ಲಿ ನೋಡಿಬಿಟ್ರೆ ಎಲ್ಲ ಟೈಮಲ್ಲೂ ಬರಲ್ವಲ್ಲ.
ಅದೇ ಎಲ್ಲ ಟೈಮಲ್ಲಿ ಬರಲ್ಲ, ಒಂದು ಟೈಮಲ್ಲಿ ಮಾತ್ರ ಸಿಗಬೇಕು, ಅಷ್ಟು ಅಷ್ಟೇ.
ಹಾಂ ಒನ್ ಹಾಂ, ಅಷ್ಟೇ ಅಷ್ಟೇ.
ನಿಮ್ಗೆ ಎಲ್ಲ ಟೈಮಲ್ಲೂ ಸಿಕ್ಕಿದ್ರೆ ಸತ್ತೋಗ್ಬಿಡ್ತವೆ.
ಅದೇನು ಇಲ್ಲಿ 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 ಏನಾಗುತ್ತೆ ಏನಾಗುತ್ತೆ ಗೊತ್ತಾ, ಗಿಡದೊಳಗೆ ಸರ್ಕಸ್ ಆಗುತ್ತೆ ಹಿಂಗೆ ನೋಡಿ.
ಹಾಂ ಹೌದು ಹೌದು,
ಒಂದೊಂದು ಗಿಡಕ್ಕೂ ಒಂದೊಂದು ಟೈಮಲ್ಲಿ ಸಿಗುತ್ತೆ ಎಲ್ಲ.
ಒಂದೊಂದು ಟೈಮ್. ಹೌದು.
ಹಾಂ, ಸೂರ್ಯ ಮುಂದೆ ಮುಂದೆ ಹೋದಂಗೆ ಹೋದಂಗೆ ಆ ಗಿಡ ಅದಕ್ಕೆ ನೆರಳು ಕೊಡುತ್ತೆ, ಈಗ ಇಲ್ಲಿ ಬಿಸಿಲು ಬರುತ್ತೆ, ಅಲ್ಲಿ ನೆರಳಾಗುತ್ತೆ.
ಹ್ಞೂ ಹ್ಞೂ
ಈ ಥರ ನೆರಳು ಬೆಳಕಿನ ಆಟ ಇದು.
ಇನ್ನು ಒನ್ ಅವರ್ ಆದಮೇಲೆ ಇಲ್ಲಿಗೆ ಬರುತ್ತೆ ಬಿಸಿಲು, ಗ್ಲಿರಿಸಿಡಿಯಾ ಮುಚ್ಕೊಬಿಟ್ಟಿದೆ.
ಹೌದು, ಬೀಳ್ತದೆ, ಸ್ವಲ್ಪ ಸ್ವಲ್ಪ ಬೀಳ್ತದೆ, ಲೈಟಾಗಿ ಸೋಸಿ ಬೀಳ್ತದೆ ನೆರಳು, ಸೋಸಿ ಬಿಸಿಲು ಬೀಳ್ತದೆ, ಅದಕ್ಕೂ ಬಿಸಿಲು ಸಿಗುತ್ತೆ.
ಹ್ಞೂ ಅದೇ ಅದೇ. ಹಾಂ ಹಾಂ
ಕಂಟಿನ್ಯೂಸ್ ಬಿಸಿಲು ಬೀಳಲ್ಲ.
ಓಕೆ.
ಇದು ಹಿಂಗೆ ತೋಟ ಅಂದರೆ ನೆರಳು ಬೆಳಕಿನ ಆಟ ಇದು.
ಹೌದೌದು, ನೆರಳು ಬೆಳಕಿನ ಆಟದಲ್ಲಿ ನಾವು ತೋಟ ಮಾಡಬೇಕು.
ಹಾಂ, ಹೌದೌದು. ಅಂದರೆ ಇವೆಲ್ಲ ನೆರಳಲ್ಲಿ ಬೆಳೆಯಂಥ ಗಿಡಗಳಲ್ಲ ಇವು.
ಹ್ಞೂ ಹೌದು,
ಈಗ ತೆಂಗು ತಗೊಂಡೋಗ್ಬಿಟ್ಟು ನೆರಳು ಬೆಳಕು ಆಟ ಆಡಿಸ್ತೀನಿ ಬಿಟ್ಟು ತೆಂಗಿಂತ ಉದ್ದ ಮರ ಬೆಳ್ಕೊಂಡು ಅದು ಬರೀ ಬೆಳಕಲ್ಲಾಡ ಆಟ.
ಅದು ಬರೀ ಬೆಳಕಲ್ಲಿ ಆಡೋ ಆಟ.
ಹಂಡ್ರೆಡ್ ಪರ್ಸೆಂಟ್ ಬಿಸಿಲು ಬೇಕು ಅದಕ್ಕೆ.
ಹೌದು.
ಅದಕ್ಕೆ ಮತ್ತೆ ಅಡಿಕೆಗೆ ಇವಕ್ಕೆಲ್ಲ ಅಡಿಕೆ.
ಹಾಂ, ಅವೆಲ್ಲ ಹೇಳ್ಬಿಡ್ತವೆ. ಈಗ ನಾನು ಐವತ್ತಡಿ ಬೆಳಿತೀನಿ ಅಂದರೆ ಅದು ನೆರಳಲ್ಲಿ ಬೆಳೆಯಲ್ಲ ಅಂತ ಗೊತ್ತಾಗ್ಬಿಡುತ್ತೆ ನಮಗೇನೆ. ಹ್ಞೂ
ಹೌದೌದು, ಒಂದು ವರ್ಷ ಎರಡು ವರ್ಷ ನೆರಳು ಬೇಕು ಚಿಕ್ಕ ಗಿಡಗಳಲ್ಲಿ ಒಳ್ಳೇದು.
ಹ್ಞೂ ಹ್ಞೂ
ಆಮೇಲೆ ಅದಕ್ಕೂ ಸಂಪೂರ್ಣ ಬಿಸಿಲು ಬೇಕು, ಆಗ ಮಾತ್ರ ಒಳ್ಳೆ ನಿಮಗೆ ಸಫಿಷಿಯೆಂಟಾಗಿ ಇಳುವರಿ ಕೊಡೋದು.
ಹೌದು. ಎಷ್ಟು ದಿನಕ್ಕೊಂದ್ಸಲ ನೀರು ಕೊಡ್ತೀರಾ?
ನೀರು ಒಂದು ವಾರಕ್ಕೊಂದ್ಸಲ ಅದೇ ಮೈಕ್ರೋ ಸ್ಪ್ರಿಂಕ್ಲರ್ಲಿ ಇದೆಲ್ಲ ಕೊಡ್ತೀವಿ, ಆಮೇಲೆ ಕಟ್ಟ ನೀರಲ್ಲ ನೋಡಿ, ಮೈಕ್ರೋ ಜೆಟ್ಟು ಇದೆಲ್ಲ ಹಾಕೊಂಡಿದ್ದೀವಿ ಇಲ್ಲೆಲ್ಲ ಚಿಕ್ಕ ಚಿಕ್ಕದು.
ಹ್ಞೂ ಹ್ಞೂ ಗೊತ್ತಾಯಿತು ಗೊತ್ತಾಯಿತು. ಹ್ಞೂ ಹ್ಞೂ ಹ್ಞೂ
ಅದೇ ಈ ಫಾಸ್ಟಾಗಿ ಆರುತ್ತಿಲ್ಲೆಲ್ಲ. ಹಾಂ, ಆ ಥರ ತೇವ ಫಾಸ್ಟಾಗಿ ಆರುತ್ತಿಲ್ಲೆಲ್ಲ.
ಎಷ್ಟಡಿ ರೇಡಿಯಸ್ ಕವರ್ ಮಾಡುತ್ತಿದ್ದು?
ಅಯ್ಯೋ, ಸ್ಪೀಡಾಗಿ ಬಿಟ್ರೆ ಬಂದ್ಬಿಡ್ತು ಒಂದು ಒಂದು ಐದು ಅಡಿ ಆರು ಅಡಿ ಹೊಡಿತದೆ.
ಐದು ಅಡಿ ಕವರ್ ಮಾಡುತ್ತಾ?
ಐದು ಅಡಿ, ಹ್ಞೂ, ಸ್ಪೀಡಾಗಿ ಬಿಟ್ಟರೆ ಐದು ಅಡಿ ಹೊಡಿತದೆ.
ಫುಲ್ ಸರ್ಕಲ್ ತಾನೇ ಹೊಡಿಯೋದು ಇದು?
ದೂರ ಹೊಡಿತದೆ, ಇಲ್ಲಿ ಗಂಟೆ ಬರ್ತದೆ,
ಅಲ್ಲ ಅಲ್ಲ, ಇದನ್ನ ಆ ಕಡೆನೂ ಹೋಗುತ್ತಾ ತಾನೆ?
ಹೋಗುತ್ತೆ. ಸುತ್ತಲ ರೌಂಡ್ ರೌಂಡ್ ಆಗುತ್ತೆ, ಸುತ್ತಲೂ ಒಂದು ಐದು ಅಡಿ ಮೇಲೆ ಕವರ್ ಆಗುತ್ತದು.
ಹ್ಞೂ ಐದು ಅಡಿ ಮೇಲೆ ಕವರ್ ಆಗುತ್ತೆ.
ಓ, ಸ್ಪೀಡಾಗಿ ಕವರ್ ಆಗುತ್ತೆ. ನಾವು ನೀರು ಸ್ಪೀಡ್ ಕೊಟ್ಟರಷ್ಟೇ ಕವರ್ ಆಗುತ್ತೆ.
ಹಾಂ ಹಾಂ
ಭೂಮಿ ಉಳುಮೆ ಮಾಡೋದ್ರಿಂದ ಇನ್ನೊಂದು ಏನು ಗೊತ್ತಾ ಸರ್, ನೋಡಿ ಇಲ್ಲಿ ಈ ಇಷ್ಟೊಂದು ಗಿಡಗಳಿದಾವಲ್ಲ, ಒಂದು ಏನಾಗುತ್ತೆ, ಒಂದು ಎರೆಹುಳ ಕೊರೆದು ತೂತ ಮಾಡಿರುತ್ತೆ ಭೂಮಿನ.
ಹ್ಞೂ ಹೌದು.
ಒಂದು ನೋಡಿ ತಲೆ ಕೂದಲು ಗಾತ್ರ ಬೇರಿಂದ ಹಿಡಿದು ನಿಮಗೆ ಬೆಳ್ಳಗಾತ್ರ ಬೇರು ಮತ್ತು ದಪ್ಪು ಬೇರು ಕಾ ಈ ದೊಡ್ಡ ದೊಡ್ಡ ಬೇರೆಲ್ಲ ಇರ್ತಾವಲ್ಲ, ಅದೇನಾಗುತ್ತೆ ಬೇರು ಇದ್ದದ್ದೇ ಇರಲ್ಲ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಹಳೆ ಬೇರು ಕೊಳಿತಾ ಇರುತ್ತೆ, ಹೊಸ ಬೇರು ಬರ್ತಾ ಇರುತ್ತೆ.
ಹ್ಞೂ ಹುಟ್ತಾ ಇರುತ್ತೆ.
ಹಳೆ ಬೇರು ಕೊಳ್ತದ್ದು ಏನಾಗುತ್ತೆ, ಒಳಗಡೆ ಗೊಬ್ಬರ ಆಗುತ್ತೆ, ಅದನ್ನು ಜೀವಾಣುಗಳು ತಿಂತವೆ, ಸೂಕ್ಷ್ಮಾಣು ಜೀವಿಗಳು ಬೆಳೀತವೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಆ ಸೂಕ್ಷ್ಮಾಣು ಜೀವಿಗಳು ಬೆಳಿಬೇಕು ಅಂದರೆ ಗೋಕೃಪಾಮೃತ, ಜೀವಾಮೃತ, ಡಿಕಂಪೋಸರ್ ಎಲ್ಲ ಕೊಡಬೇಕು ಅನ್ನೋದು.
ಹೌದು.
ಅವ್ರೇನು ಅವೇನು ಗೊಬ್ಬರ ಅಲ್ಲ ಅವು.
ಹಾಂ ಹಾಂ
ಗೊಬ್ಬರ ನಮಗೆ ಬೇಕಾದಂಥ ಪೋಷಕಾಂಶ ಭೂಮಿಲಿದೆ, ಮತ್ತು ಈ ಈ ಕಾಷ್ಟ ಪದಾರ್ಥಗಳಿಂದ ಉತ್ಪತ್ತಿ ಆಗ್ತಾ ಇರುತ್ತೆ.
ಹ್ಞೂ
ಅದು ನೇರವಾಗಿ ನಮ್ದು ಯಾವುದೇ ಗಿಡಗಳಿಗೆ ಸಿಗಲ್ಲ, ಈ ಇಲ್ಲಿರೋಂಥ ಪೋಷಕಾಂಶ ನೇರವಾಗಿ ಸಿಗಲ್ಲ.
ಹ್ಞೂ ಹ್ಞೂ
ಅದನ್ನು ಕಾಯಿಸಿ ಬೇಯಿಸಿ ಕೊಡೋ ಅಂಥದ್ದು ಜೀವಾಣುಗಳು. ಅಂದರೆ ಈಗ ಮನೇಲಿ ರೇಷನ್ ಇದೆ, ರೇಷನ್ ಇದ್ಬಿಟ್ಟು ಈಗ ಒಂದು ದಿವಸ ಏನಾಗ್ತೀವಿ, ಈಗ ಮನೇಲಿ ಜೆಂಟ್ಸ್ ಇರ್ತೀವಿ ಅಂತ ಅನ್ಕೊಳ್ಳಿ, ನಮ್ಮ ಮಿಸ್ಸಸ್ ಇರಲ್ಲ, ಅಪ್ಪನ ಮನೆಗೆಲ್ಲ ಹೋಗಿರ್ತಾರೆ.
ಹೌದು.
ಆ ರೇಷನ್ ಇದೆ, ನನಗೆ ಅಡುಗೆನೇ ಮಾಡಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ, ರೇಷನ್ ಇದ್ರೆ ಏನು ಪ್ರಯೋಜನ, ಬೇಯಿಸಿ ಕೊಡೋರಾಗಬೇಕಲ್ವ. ಹಾಗೆ ಇಲ್ಲಿ ಪೋಷಕಾಂಶ ಬೇಕಾದಷ್ಟು ಇರ್ತದೆ ಅದು ಭೂಮಿಲಿ, ಅದು ನೇರವಾಗಿ ಯಾವುದೇ ಬೆಳೆಗಳಿಗೆ ಸಿಗಲ್ಲ.
ಹ್ಞೂ ಹೌದು.
ಅದನ್ನು ಆ ಜೀವಾಣುಗಳು ಪರಿವರ್ತನೆ ಮಾಡಿ ಅದಕ್ಕೆ ಸಿಗೋಂತೆ ಮಾಡ್ತವೆ ಅದು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಆಮೇಲೆ ಈ ಬೇರುಗಳು ಹೇಳಿದ್ನಲ್ಲ, ಬೇರುಗಳು ಕೊಳಿತಾ ಇರ್ತವೆ ಅಂತ ಹೇಳಿದರೆ ಆ ಬೇರುಗಳು ಕೊಳೆಯೋ ಜಾಗ ಏನಾಗುತ್ತೆ, ಖಾಲಿ ಆಗುತ್ತೆ ಅದು.
ಹೌದು.
ಅದು ಎಲ್ಲಿ ಗಂಟೆ ಬೇರೆ ಎಷ್ಟು ಆಳ ಇಳಿದಿರುತ್ತೆ, ಎಷ್ಟು ಸೈಡ್ ಹೋಗಿರುತ್ತೆ, ಅದು ಬೇರು ಕೊಳೆತು ಆ ಜಾಗ ಖಾಲಿ ಆದಾಗ ಆ ರಂಧ್ರ ಇರುತ್ತಲ್ಲ ಹಂಗೆ ಉಳ್ಕೊಂಡಿರುತ್ತೆ. ಸಣ್ಣರಿಂದ ಹಿಡಿದು ದೊಡ್ಡದವರೆಗೆ ದೊಡ್ಡ ದೊಡ್ಡ ಬೇರೆ ಎಷ್ಟು ಹೋಗಿರ್ತವೆ ಅವೆಲ್ಲ ಕೊಳ್ತಿರ್ತವೆ, ಹಂಗೆ ಉಳ್ಕೊಂಡಿರ್ತವೆ. ಮಳೆ ನೀರು ಬಿದ್ದಾಗ ಮೇಲಿಂದ ಸರಾಗೋಗಿ ಭೂಮಿ ಒಳಗಡೆ ಮಳೆ ನೀರು ಇಂಗುತ್ತೆ, ಯಾವುದೇ ತೊಂದರೆ ಆಗಲ್ಲ.
ಹ್ಞೂ ಹ್ಞೂ ಹೌದು. ಹಂಗಾಗಿ ಕಳೆಗಳು ಬೆಳೆಸಿ ಅಂತ ಅನ್ನೋದು.
ಹೌದು, ಕಳೆಗಳು ಗಿಡಗಳು ಅಷ್ಟೇ. ನೋಡಿ ಇಲ್ಲಿ ಅಂಜೂರ ಇನ್ನೂ ಫಸ್ಲು ಬರ್ತಾ ಇದೆ, ಅಲ್ಲಿ ನೋಡಿ ಈಚೆ ಬಂದಿದೆ, ಇನ್ನೂ ನಿಲ್ತಾ ಇಲ್ಲ ಅದು, ಫಸ್ಟು ಬರ್ತಾ ಇದೆ ನಿಂತಿಲ್ಲ.
ಅಂಜೂರ. ಹ್ಞೂ ಹ್ಞೂ ಓಕೆ. ಗಿಡದ ಅಂಜೂರ.
ಹಾಂ, ಗಿಡದ ಅಂಜೂರ ನೋಡಿ. ಈ ಥರ ಸೆಡ್ರೊಳಗೆಲ್ಲ ಓಡಾಡಿ ಅಭ್ಯಾಸ ಆಗ್ಬಿಟ್ಟಿದ್ದೀವಿ, ಏನೂ ತೊಂದರೆ ಆಗಿಲ್ಲ ನಮಗೆ, ಏನೂ ಸಿಕ್ಕಿಲ್ಲ ಇದುವರೆಗೂ.
ಹ್ಞೂ ಹೌದು
ಸಿಗ್ತಾವೆ ಅಪರೂಪಕ್ಕೆ ಕೆಲವೊಂದೊಂದು, ಯಾವತ್ತೋ ನಾನು ಹೇಳಿದ್ನಲ್ಲ ಸಿಗ್ಬೋದು, ಸಿಗ್ದನೂ ಇರ್ಬೋದು, ಸಿಗ್ಬೋದು.
ಹೌದು. ಹ್ಞೂ ಹ್ಞೂ
ಹಂಗಂದ್ರೆ ಬೇರೆ ಕಡೆ ಇಲ್ಲ ನಮ್ಮ ತೋಟದಲ್ಲಿ ಇದ್ದಾವೆ ಅಂತ ಅಲ್ಲ, ಎಲ್ಲ ಕಡೆನೂ ಇದ್ದಾವೆ.
ಹ್ಞೂ ಹೌದು.
ನೋಡಿ ಇದೇ ಬಾಳೆ ಇದೇನೋ ಪ್ರಾಬ್ಲಮ್ ಆಗಿ ಹೋಗಿದೆ, ನಾನು ತೆಗ್ದು ಎಸ್ತದ್ದು ಬದಿ ಮೇಲೆ ಬದು ಮೇಲ್ಗಡೆ ಇದೆ ಅದು.
ಹ್ಞೂ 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 ಅದಾಗೆ ಅದೇ ಬಂದಿರುವಂಥದ್ದು.
ಗೊಬ್ಬರ ನೀರು ಏನು ಕೊಡಲ್ಲ ಅದಕ್ಕೆ. ಆ ಬ ಬರ್ತಾನೆ ಅದು ವರ್ಷಕ್ಕೆ ಮೂರ್ನಾಲ್ಕು ಗೊನೆ ಅಲ್ಲಿ ಸುಮ್ಮನೆ ಬಿಟ್ಬಿಟ್ಟಿದೆ ಗುಂಪು ಬಾಳೆ ಥರ ಬರ್ತಾನೆ ಇರೋದು ಅದ್ರ ಪಡೆಯೋದು.
ಹ್ಞೂ ಹ್ಞೂ
ಅದು ಇದು ದಾಲ್ಚಿನ್ನಿ, ಹಾಂ ದಾಲ್ಚಿನ್ನಿ ಗಿಡ.
ಇದ್ರ ಗಿಡ ಇದು ದಾಲ್ಚಿನ್ನಿ ಚಕ್ಕೆ.
ಹಾಂ
ಹ್ಞೂ ಹ್ಞೂ ಮೊಗ್ಗು ಬರ್ತಾ ಇದೆಯಾ?
ಇಲ್ಲ ಅದಿನ್ನೂ ಬಂದಿಲ್ಲ, ಚಿಕ್ಕ ಗಿಡ ಅಲ್ವಾ, ಇನ್ನೂ ಬಂದಿಲ್ಲ.
ಹಾಂ ಹಾಂ
ತೆಂಗಿನ ಗಿಡಕ್ಕೆಲ್ಲ ಮೆಣಸ ಬಿಸ್ಕೊಂಡಿದ್ದೀವಿ
ಹ್ಞೂ
ಹೋದ ವರ್ಷ ನೆಟ್ಟು ಎಲ್ಲ ಹಬ್ಸಿರೋದು ಒಂದು ಎರಡು ವರ್ಷ ಆಯಿತು.
ತೆಂಗು ಹೆಂಗೆ ಕಟ್ ಮಾಡ್ತೀರಾ, ಕಟಾವು ಮಾಡ್ತೀರಾ?
ತೆಂಗು ರೌಟಿಲಿ ಕೆಡಕ್ತೀವಿ,
ಹಾಂ ಹಾಂ ರೋಟಿ.
ರೌಟಿಲಿ ಕೆಡಕ್ತೀವಿ, ಹತ್ತ ಅಂತವಕ್ಕೆ ಹತ್ತೀವಿ, ದೊಡ್ಡ
ಹಾಂ. ಈಗ ಈ ನೂರು ತೆಂಗಿನ ಮರದಿಂದ ಎಷ್ಟು ಬರ್ತಾಯಿದೆ ಸರ್ ನಿಮಗೆ ಇಳುವರಿ?
ಒಂದು ಹತ್ತು ಸಾವಿರ ಬೀಳುತ್ತೆ.
ಹತ್ತು ಸಾವಿರ ಅಂದರೆ ಒಂದು ಮರದಿಂದ ನೂರು.
ಹ್ಞೂ ಹ್ಞೂ ಅಲ್ಲ ಅವರೇಜ್ ಹಾಕೋಬೋದು, ಕೆಲವು ಕಮ್ಮಿ ಬಿಡೋ ಜಾಸ್ತಿ ಬಿಡೋ ಎಲ್ಲ.
ಅದೇ ಅದೇ ಆ್ಯಾವ್ರೇಜ್ ನೂರು.
ಹ್ಞೂ
ಓಕೆ.
ನೋಡಿ
ಹೆಂಗೆ ಹೆಂಗೆ ಮಾರ್ತೀರಾ ನೀವು ಜಾಸ್ತಿ?
ನಾವು ಕೊಬ್ಬರಿಗೆ ಹಾಕ್ತಿದ್ದ ಕೊಬ್ಬರಿ ರೇಟ್ ಇಳ್ದೋಗಿರೋದು ನೋಡಿ. ಈ ವರ್ಷ ಏನು ನಾನು ಕೊಬ್ಬರಿಗೆ ಹಾಕಕ್ಕೆ ಹೋಗಿಲ್ಲ, ಸಂತೆಗೆ ಮಾರ್ತಾಯಿದ್ದೀನಿ.
ಹ್ಞೂ ಹ್ಞೂ
ಸಂತೆಗೆ ಮಾರಿದ್ರು ಈ ಸಂತೆಗೆ ವಾರದಲ್ಲಿ ಸಂತೆ ದಿವಸ ಯಾವ ಥರ ಹಿಡ್ಕೊಂಡೋದ್ರೆ ಒಂದು ಸಾವಿರ ಐನೂರು ಎಂಟುನೂರು ಹಿಂಗೆಲ್ಲ ಹಿಡಿತೀವಿ.
ಹ್ಞೂ ಹ್ಞೂ ಹ್ಞೂ
ಸಂತೆಗೆ ತಗೊಂಡೋಗಿ ಹಾಕಿದ ರಾಶಿ ಆ ಸಂತೆ ಇಡೀ ಸಂತೆಲೆಲ್ಲ ಟಾಪ್ ಇರುತ್ತೆ ಸೈಜ್ ಸೈಜಲ್ಲಿ.
ಹ್ಞೂ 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 ಓಕೆ.
ಆಮೇಲೆ ಆ ತೂಕದಲ್ಲೂ ಅಷ್ಟೇ ಟಾಪು ತೂಕ ಬರುತ್ತೆ.
ಹ್ಞೂ ಹ್ಞೂ
ಆ ಒಬ್ಬರೇ ಕಸ್ಟಮರ್ ಈ ಮೂರು ವರ್ಷದಿಂದ ಒಬ್ಬರೇ ಡೀಲರು, ಅದೇ ಬ್ರೋಕರ್ ಇರ್ತಾರಲ್ಲ ನೇರವಾಗಿ ಬೆಂಗಳೂರಿಗೆ ತೊಗೊಂಡೋಗೋರು, ಅವರೇ ನನ್ನ ಹತ್ರ ಮೂರು ವರ್ಷದಿಂದ ಒಬ್ಬರೇ ಬಿಡೋದೇ ಇಲ್ಲ, ತಗೊಂತ ಇದ್ದಾರೆ.
ಹಾಂ ಹಾಂ ಓಕೆ, ತೊಗೊತಾ ಇದ್ದಾರೆ. ಓಕೆ, ಹೆಂಗೆ ಕೊಡ್ತೀರಾ? ಕೆ ಜಿ ಲೆಕ್ಕನಾ?
ಕೆ ಜಿ ಲೆಕ್ಕ ಕೊಡ್ತೀವಿ.
ಓಕೆ, ಹೆಂಗೆ?
ಎಣಿಕೆಯಲ್ಲಿ ಮೋಸ ಮಾಡ್ತಾರೆ ಜಾಸ್ತಿ, ಆ ಸಂತೆಲಿ ಮೋಸ ಅಂದ್ಬಿಟ್ಟು ಯಾಮಾರಿಸ್ಬಿಡ್ತಾರೆ ಅಂದ್ಬಿಟ್ಟು ಕೆ ಜಿಲಿ ಕೊಡ್ತೀವಿ.
ಹಾಂ ಹಾಂ ಹಾಂ
ಅವ್ರು ಒಬ್ಬರೇ ಕಸ್ಟಮರು ಬ್ರೋಕರು ನನ್ನ ಹತ್ರ ಬಿಡೋದಿಲ್ಲ, ನಾನು ಕಾಯಿ ಹೋಗ್ತಿದ್ದಂಗೆ ಅಲ್ಲೇ ಒಂದು ರೂಪಾಯಿ ಜಾಸ್ತಿ ಆಗಲಿ ಏ ನನಗೆ ಅಂತ ಅಂದ್ಬಿಟ್ಟು ಫಿಕ್ಸ್ ಮಾಡಿಬಿಡ್ತಾರೆ ಅವರು.
ಹ್ಞೂ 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 ಓಕೆ.
ಹಾಂ ಬಿಡೋದಿಲ್ಲ. ಮೇಯ್ನ್ ಡೀಲರು ಈ ಅದೇ ಸಣ್ಣ ಪುಟ್ಟ ಬ್ರೋಕರ್ ಇರ್ತಲ್ಲ ಅವರೆಲ್ಲ, ಮೇಯ್ನ್ ಡೀಲರ್ ಬಿಡೋದಿಲ್ಲ.
ಹಾಂ ಹಾಂ ಗೊತ್ತಾಯಿತು ಗೊತ್ತಾಯಿತು. ಓಕೆ ಸರ್.
ಒಂದು ಕಾಯಿ ನಿಮಗೆ ಐನೂರು ಗ್ರಾಮ್ ಇರೋ ಕಮ್ಮಿ, ಅವರೇ ಎಡ್ದಾಗ ಎಡ್ದಾಗ ಆರುನೂರು ಏಳ್ನೂರು ಎಂಟುನೂರು ಒಂದು ಇನ್ನೂರು ಗಂಟನೂ ಇದೆ ಒಂದೊಂದು ಕಾಯಿ ಎಡ್ದದ್ದು ಎಡ್ದದ್ದು.
ಹಾಂ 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 ಹಿಡ್ದಿದ್ದು ಒಂದು ಕೆ ಜಿ ಇನ್ನೂರು ಗ್ರಾಮ್.
ಹೌದು, ಒಂದು ನಿಮ್ಮ ಕಾಯಿ ಒಳಗಡೆ ಎಡ್ದ್ರೆ ಮುಕ್ಕಾಲು ಇಂಚು ಮಂದ ಬರುತ್ತೆ.
ಓಕೆ.
ಅದು ಈ ನೈಸರ್ಗಿಕ ಕೃಷಿ ಪ್ರಾರಂಭ ಮಾಡಿದ್ಮೇಲೆ ಶುರುವಾಗಿರೋದು ಆ ಥರ.
ಈಗ ನೀವು ಹನ್ನೊಂದು ವರ್ಷದಿಂದ ಉಳುಮೆ ಬಿಟ್ರಿ, ನಾಲ್ಕು ವರ್ಷದಿಂದ ಈ ಗಿಡಗಳ ಸಂಯೋಜನೆ ಅಂತರ್ ಬೆಳೆಯಾಗಿ ಮಾಡಿದ್ರಿ.
ಹ್ಞೂ ಹಾಂ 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 ಹೌದು.
ಓಕೆ, ಆವಾಗ ನೀವು ಕೊಟ್ಟಿಗೆ ಗೊಬ್ಬರ ಕೊಟ್ರಿ ಅಷ್ಟೇ.
ಕೊಟ್ಟಗೊಬ್ಬರ ಇವಕ್ಕೆ ಕೊಟ್ಟದಲ್ಲ, ಇವಕ್ಕೆಲ್ಲ ಬರೀ ಇದೆ.
ನೀವು ನೀವು ಹಾಕಿದ್ದು ಗಿಡಗಳಿಗೆ ಈ ಏನು ಹೊಸ ಗಿಡಗಳು ಹಾಕಿದ್ರಿ, ಸೊ ಸ್ವಲ್ಪ ಹಾಕಿದ್ರಿ.
ಏ ಹಾಂ ಹಾಕಿದ ಗಿಡಗಳಿಗೆ ಹಾಂ ಅವಕ್ಕೆ ಸ್ವಲ್ಪ ಸ್ವಲ್ಪ ಕೊಡ್ತೀವಿ. ಬಾಳೆಗೆ ನಾಲ್ಕು ವರ್ಷದಲ್ಲಿ ಒಂದೇ ಸಲ ಒಂದು ಮಂಗ್ರೆ ಹಾಕಿದ್ದು ಇನ್ನೂ ಹಾಕಿಲ್ಲ, ಆಯಿತಾ.
ಅದೇ ಅದೇ.
ಇನ್ನು ಇದಕ್ಕೂ ಸ್ವಲ್ಪ ಕೊಟ್ಟಿರ್ತೀವಿ, ಇವೇನಿಲ್ಲ ನೆಟ್ರೆ ಅದಕ್ಕೆ ಸ್ವಲ್ಪ ಕೊಟ್ಟಿರ್ತೀವಿ, ಸ್ವಲ್ಪ ಸ್ವಲ್ಪ ಕೊಟ್ಟಿರ್ತೀವಿ ಅಷ್ಟು ಬಿಟ್ಟರೆ ಬೇರೆ ಏನು ಮಾಡಿಲ್ಲ.
ಹ್ಞೂ ಅದೇ ಹಾಕುವಾಗ ಹಾಕುವಾಗ ಸೊ ಸ್ವಲ್ಪ ಕೊಟ್ಟಿರ್ತೀರಾ, ಅದಾದ ನಂತರ ಹಾಕಿಲ್ಲ.
ನಾನು ಜೀವಾಮೃತನೂ ಮಾಡಿಲ್ಲ ಅಂತ ಹೇಳಿದ್ನಲ್ಲ, ಏನು ಮಾಡಿಲ್ಲ.
ಅದೇ ಜೀವಾಮೃತ, ಗೋಕುರಾಮೃತ, ಯಾವುದೇ ರೀತಿಯ ಜೈವಿಕ ಗೊಬ್ಬರಗಳನ್ನು ಹಾಕಿಲ್ಲ ನೀವು.
ಅವೆಲ್ಲ ಮಾಡಬೇಕು. ಹಂಗೆ ಅಂದ್ಬಿಟ್ಟು ರೈತರು ಮಾಡ್ಬಾರ್ದು ಅಂತಲ್ಲ.
ಹ್ಞೂ ಹ್ಞೂ
ಅದನ್ನು ಮಾಡ್ದೆ ಹೋಗೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಇದು ಇದೆಲ್ಲ ಫಲವತ್ತತೆ ಲೇಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಅದನ್ನೆಲ್ಲ ನಾನು ಶುರು ಮಾಡಿದ್ರೆ ಕರೆಕ್ಟಾಗಿ ಏನಾರ ನೀವು ತಿಂಗ್ ತಿಂಗಳ ತಿಂಗಳಿಗೆ ಎರಡು ಸಲ ಕೊಟ್ಕೊಂಡ್ ಬಂದಿದ್ರೆ ಈ ಪ್ರಮಾಣದಲ್ಲಿ ಇರ್ತಾರಲ್ಲ ಭೂಮಿ, ಇನ್ನು ಇದ್ರ ಡಬಲ್ ಫಲವತ್ತತೆ, ಡಬಲ್ ಬೆಳೆಗಳು, ಡಬಲ್ ಇಳುವರಿ ಎಲ್ಲ ಇರೋದಂತ ನನ್ನ ಅನಿಸಿಕೆ.
ಹ್ಞೂ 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 ಓಕೆ. ಹಸು ಹಸು ಇದೆಯಾ ನಿಮ್ಮ ಮನೇಲಿ?
ಆ ಜೀವಾಣುಗಳು ಬಿತ್ತನೆ ಮಾಡಬೇಕು. ಅದು ನಾಟಿ ಹಸು ಇದೆ, ಅದಕ್ಕೋಸ್ಕರ ನಾಟಿ ಹಸು ಒಂದು ಆಯಿತು, ಒಂದು ಐದಾರು ವರ್ಷದಿಂದ ಆರು ಆರು ಏಳು ವರ್ಷ ಆಯಿತು ನಾಟಿ ಹಸು ತಂದು.
ಎಷ್ಟು ವರ್ಷದಿಂದ? ಈಗ ಅದ್ರ ಗೋ ಸಗಣಿ ಎಲ್ಲ ಏನು ಮಾಡ್ತೀರಾ?
ಅದೇ ಬಳಸ್ತೀವಿ ಇಲ್ಲಿಗೆ.
ಕಾಂಪೋಸ್ಟ್ ಮಾಡಿಕೊಡ್ತೀರಾ ಯಾವಾಗಲೂ ಒಂದೊಂದು ಸಲ?
ಹ್ಞೂ ಕಾಂಪೋಸ್ಟ್ ಮಾಡಿ ಕೊಡ್ತೀವಿ. ನೇರವಾಗಿ ಒಂದೊಂದು ಸಲ ಹಾಕಿದ್ವಿ, ಇಲ್ಲಿ ಹಾಕಿರ್ತೀವಿ, ಅದು ಕಳ್ತ್ಕೊತೊಳುತ್ತಲ್ಲ, ಹಿಂಗೆ ಹಾಕಿರ್ತೀವಿ ಇಲ್ಲೆಲ್ಲರ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಆ ಕಳ್ತ್ಕೊಂಡು ತಗೊಂಡು ಬಡ್ಡೆಗೆ ಹಾಕ್ತೀವಿ, ದೂರ ಹಾಕ್ತೀವಿ. ಫಸ್ಟು ಹಸಿ ಗೊಬ್ಬರನ ಯಾವುದೇ ಕಾರಣಕ್ಕೂ ಯಾವುದೇ ಗಿಡಕ್ಕೆ ಹಾಕಿ, ಇಲ್ಲಿ ಹಸಿ ಗೊಬ್ಬರ ಹಾಕಿದ್ರೆ ಹಾಳಾಗುತ್ತೆ.
ಹೌದು.
ಅದು ಟೆಂಪ್ರೇಚರ್ ಇದಿರುತ್ತಲ್ಲ, ಮೀಥೇನ್ ಆಮ್ಲ ಇರುತ್ತಲ್ಲ, ಹೀಟ್ ಇರುತ್ತದು, ಅದಕ್ಕೆ ಆ ಗಿಡ ಹಾಳಾಗುತ್ತೆ.
ಮೀಥೇನ್ ಇರುತ್ತೆ ಅದರಲ್ಲಿ. ಹ್ಞೂ
ಅದಕ್ಕೆ ದೂರ ಹಾಕಿರ್ತೀವಿ. ಹಾಕಿದ್ರೆ ಅದು ಕಳ್ತು ನಂತರ ಬಡ್ಡೆಗೆ ಹಾಕ್ತೀವಿ.
ಹ್ಞೂ ಹ್ಞೂ
ಇಲ್ಲಿ ಮಧ್ಯದಲ್ಲಿ ಎಲ್ಲರೂ ಹಾಕಿರ್ತೀವಿ, ಆ ಥರನೂ ಮಾಡಿದ್ದೀವಿ.
ಹ್ಞೂ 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 ಓಕೆ.
ಅದಕ್ಕಿಂತ ಬೇರೆ ಅಭಿವೃದ್ಧಿ ಮಾ ಅದ ತಯಾರಿಸ್ಕೊಡೋದು ಒಳ್ಳೇದು.
ಹ್ಞೂ ಹ್ಞೂ ಹೌದು.
ಇನ್ನೊಂದು ಥರ ಬೇರೆ ಬೇರೆ ಥರ ಗೊಬ್ಬರನ ತಯಾರು ಮಾಡ್ಬೋದು, ಅದರ ಮಾಡಿಕೊಡೋದು ಒಳ್ಳೇದು.
ಹ್ಞೂ ಹ್ಞೂ ಒಳ್ಳೇದು. ನೀವೇನೂ ಮಾಡದೆ ಈ ರೀತಿ ಇದೆ, ಈ ರೀತಿ ಇದೆ ಅಂದರೆ ನೀವು ಅವೆಲ್ಲ ಏನೂ ಮಾಡ್ದೇನೆ ಹಿಂಗೆ ಬಿಟ್ಬಿಟ್ರೆ ಹಿಂಗಿರುತ್ತೆ ತೋಟ.
ಏನು ಮಾಡಿದ್ರೆ ಈ ಥರ ಇದೆ, ಅವೆಲ್ಲ ಮಾಡಿದರೆ ಇನ್ನೂ ಚೆನ್ನಾಗಿರೋದು. ಹಾಂ ಹೌದು ಹೌದು ಹೌದೌದು
ಓಕೆ, ನ್ಯಾಚುರಲ್ ತೋಟ ಇದು, ನೈಸರ್ಗಿಕವಾಗಿ ಸಹಜವಾಗಿ ಬಿಟ್ಟಿದ್ದೀರಲ್ವಾ, ಜಾಸ್ತಿ ಹಸ್ತಕ್ಷ ಹಸ್ತಕ್ಷೇಪ ಇಲ್ಲ ನಿಮ್ಮದು.
ಹಾಂ ಹೌದು. ಹಸ್ತಕ್ಷೇಪ ಇಲ್ಲ, ಅಗಿಯೋದು, ಕುಕ್ಕೋದು, ಕಡಿಯೋದು ಇವೆಲ್ಲ ಇಲ್ಲ.
ಹಾಂ ಹಾಂ ಹೌದು.
ಇಲ್ಲೇನು ಈ ಗುದ ಇವೆಲ್ಲ ಬೀಳ್ತಾವಲ್ಲ, ಮರದಿಂದ ಬೀಳ್ತವೆ.
ಹ್ಞೂ ಹ್ಞೂ ಅಷ್ಟೇ.
ಇದನ್ನೆಲ್ಲ ಏನು ಮಾಡ್ತೀವಿ, ಈ ಸೋಗೆನ ಕಡ್ದಿಲ್ಲ ಎಲ್ಲಿ ಬೇಕಲ್ಲಿಗೆ ಹಾಸ್ಬಿಡ್ತೀವಿ.
ಈಗ ಏನಂದ್ರೆ ಪ್ರಾಥಮಿಕವಾಗಿ ತೋಟ ಮಾಡ್ತಾರಲ್ಲ ಅವರು, ಇವೆಲ್ಲ ರೆಸಿಡ್ಯೂಸ್, ಇವೆಲ್ಲ ತ್ಯಾಜ್ಯಗಳು ಬೀಳೋ ತನಕ ಕಾಯಬೇಕು ಸ್ವಲ್ಪ.
ಹ್ಞೂ ಹ್ಞೂ ಇಲ್ಲಿ ಗಿಡಗಳನ್ನ ಇಟ್ಕೊಂಡ್ಬಿಟ್ರೆ ಪಟ ಪಟ ಪಟ್ನೆ.
ಅದೇ ಅದೇ ಗಿಡಗಳನ್ನ ನೆಟ್ಕೊಂಡು ಆದಷ್ಟು ಬೇಗ ತ್ಯಾಜ್ಯಗಳನ್ನ ಕೊಡುವಂಥ ಗಿಡಗಳನ್ನ ನೆಟ್ಕೋಬೇಕು.
ಹಾಂ ಹೌದು, ಈಗ ಬಾಳೆ ಹಾಕಬೇಕು ಫಸ್ಟ್ ಸ್ಟಾರ್ಟಿಂಗು, ಆಮೇಲೆ ತೆಗಿಲಿ ಬೇಕಾದ್ರೆ ಬಾಳೆ ಹಾಕಬೇಕು.
ಹ್ಞೂ ಹ್ಞೂ ಹೌದು, ತೆಗಿಲಿ.
ಒಂದರಿಂದ ಒಂದೊಂದೊಂದು ಗಿಡಗಳನ್ನ ಅಳವಡಿಸ್ಬೇಕು, ಅವ್ರಿಗೆ ಏನು ಇಷ್ಟ ಆಗುತ್ತೆ ಅದನ್ನು ಅಳವಡಿಸ್ಕೊಳ್ಳಿ.
ಹೌದು ಹೌದು ಹೌದು.
ಈಗ ನೋಡಿ, ನಾನು ಮಾಡ್ಬೋದೇನಾ, ಇಲ್ಲೆಲ್ಲ ಸಿ ಏಕ್ಲು ನೀವು ಹುಲ್ಲು ಬೆಳೆದ್ಬಿಟ್ಟು ಒಂದು ಎರಡು ಮೂರು ಹೊಸ ಸಾಕ್ಬೋದು ಸೀಮೆ ಹಸುನ, ಹಾಲು ಕೊಡುತ್ತೆ, ಒಂದು ಏನೋ ಒಂದು ಖರ್ಚಿಗೆ ಮನೆ ಮೇಂಟೆನೆನ್ಸ್ಗೆ ದುಡ್ಡು ಬರುತ್ತೆ, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಸೀಮೆ ಹಸ ಸಾಕಿ ಅನುಭವ ಎಲ್ಲ ನಾಲ್ಕೈದು ಸಾಕಿ ಅನುಭವಿಸಿ ಎಲ್ಲ ಆಗಿದೆ.
ಓಕೆ.
ಅದು ಲಾಸ್ ಏನು ಮಾಡ್ಕೊಂಡಿಲ್ಲ, ಅದೇನೋ ಮಾಡ್ಕೊಂಡು ಅದರಿಂದ ಬಾವಿ ಪೈಪ್ಲೈನ್ ಎಲ್ಲ ಮಾಡಿಸಿದ್ದೀನಿ, ಅದು ಇಲ್ಲ ಅಂತಲ್ಲ.
ತುಂಬ ರಿಸ್ಕ್ ಇದೆ ಸೀಮೆ ಹಸಿನಲ್ಲಿ, ತುಂಬ ರಿಸ್ಕ್. ಆಮೇಲೆ ತುಂಬ ಟಾರ್ಚರ್ ಕೊಡ್ತವೆ ಅವಕ್ಕೇನಾರು ರೋಗ ಬಂದ್ಬಿಟ್ಟು ಕೆತ್ತಲು ಬಾವೆಲ್ಲ ಅನುಭವಿಸಿದ್ದೀನಿ ನಾನು.
ಹ್ಞೂ
ಒಂದೆರಡು ಹಸುನು ಸತ್ತೋಯ್ತು, ದುಡ್ಡು ಲಾಸ್ ಮಾಡ್ಕೊಂಡಿಲ್ಲ, ಆದಾಯನೇ ಮಾಡ್ಕೊಂಡು ಅದರಿಂದ ಒಂದು ಮೆಟ್ಲಾಗಿ ಮೇಲೆ ಬಂದಿದ್ದೀನಿ.
ಹ್ಞೂ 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 ಹ್ಞೂ
ಆದರೆ ತುಂಬ ಟಾರ್ಚರ್ ಕೊಡ್ತವೆ ಆ ಥರ ಎಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಸಾಕ್ಬೋದು, ಮನೆ ಮೇಂಟೆನೆನ್ಸ್ಗೆಲ್ಲ ಆಗುತ್ತೆ.
ಹಾಂ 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 ಹೌದು
ಇದನ್ನೆಲ್ಲ ಹೊತ್ತು ಕಡ್ಡಿ ಹಾಕ್ಬಿಟ್ಟು ಸಾಕ್ಬೋದು, ಅಂದರೆ ಇದನ್ನೆಲ್ಲ ಮಾಡೋಕ್ಕಾಗಲ್ಲ. ಅಲ್ಲಿ ಹತ್ತು ಸಾವಿರ ತಗೊಳ್ಳೋ ಬದಲ ಇದನ್ನೆಲ್ಲ ಮಾಡ್ಕೊಂಡು ಇಲ್ಲೇ ಬರುತ್ತೆ ಸಾಕಲ್ವಾ, ಅದಕ್ಕಿಂತ ಜಾಸ್ತಿ ಬರುತ್ತೆ.
ಹೌದು. ಹ್ಞೂ ಹ್ಞೂ
ಈಗ ತೆಂಗಲ್ಲಿ ನೋಡಿ ಹತ್ತು ಸಾವಿರ ಕಾಯಿ ಅಂದರೆ ಒಂದು ಎರಡು ಎರಡೂವರೆ ಲಕ್ಷ ಆದಾಯ ತೆಂಗಲ್ಲಿ ಬರುತ್ತೆ.
ಹ್ಞೂ
ಅಂದರೆ ಈ ಏಲಕ್ಕಿ ಹಾಕಿದ್ದೀವಲ್ಲ, ಏಲಕ್ಕಿ ಇನ್ನೊಂದು ಎರಡು ವರ್ಷ ನೀಟಾಗಿ ಬೆಳೆದ್ರೆ ನಿಮಗೆ ಒಂದು ಎರಡು ಕ್ವಿಂಟಲ್ ಒಂದು ಕ್ವಿಂಟಲ್ ಯಾಕೆ ಲೆಕ್ಕ ಹಾಕೊಳ್ಳಿ, ಅದು ಒಂದು ಸಾವಿರ ಎರಡು ಸಾವಿರ ರೇಟ್ ಇದ್ರು ಒಂದು ಎರಡು ಲಕ್ಷ ಅಲ್ಲಿ ಬರಲಿಲ್ವಾ?
ಹ್ಞೂ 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 ಓಕೆ.
ಅಲ್ಲಿಗೆ ಅದೊಂದು ಅದೇ ಡಬಲ್ ಆಯ್ತಾ, ತೆಂಗಿಂತ ಡಬಲ್ ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಮೆಣಸು ಬೆಳೆದ್ರೆ ಒಂದೂವರೆ ಲಕ್ಷ ಎರಡು ಲಕ್ಷ ತೆಗಿಯೋಕ್ಕಲ್ವಾ?
ಹೌದು.
ಒಂದು ನೂರೈವತ್ತು ಮೆಣಸು ಬೆಳೆದ್ರೆ ನೂರೈವತ್ತು ಬುಡ ಬೆಳೆದ್ರೆ ಸಾಕು, ಒಂದು ಎರಡು ಲಕ್ಷ ಬರಲ್ವಾ?
ಹಾಂ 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 ಹಾಂ
ಮತ್ತು ತ್ರಿಬಲ್ ಆದಾಯ ಆಗಲಿಲ್ವಾ? ಏನಿಲ್ಲ, ಅದು ಒಳ್ಳೆ ದೊಡ್ಡ ಟಾರ್ಗೆಟ್ ಹಿಂದೆ.
ಹಾಂ ಹಾಂ
ನೀವೊಂದು ಎರಡು ಕ್ವಿಂಟಲ್ ಬೆಳೆದ್ರೆ ಒಂದು ಸಾವಿರ ಐನೂರು ಎರಡು ಸಾವಿರ ಮೂರು ಸಾವಿರನೂ ಇರುತ್ತೆ.
ಹಾಂ
ಅದೊಂದು ಎರಡು ಲಕ್ಷ ಬಂದರೆ ಅಲ್ಲಿಗೆ ನಾಲ್ಕು ಪಟ್ಟು ಆದಾಯ ಆಗಲಿಲ್ವಾ?
ಮಾರ್ಕೆಟ್ಗೇನೂ ತೊಂದರೆ ಇಲ್ಲ,
ಮತ್ತು ಇನ್ನೇನು ಬೇಕು? ಯಾವುದು ಮಾರ್ಕೆಟ್ ನಾನು ಇಲ್ಲಿ ಹಾಕಿರೋದು ಮಾರ್ಕೆಟ್ಗೆ ಯಾವುದೂ ತೊಂದರೆ ಇಲ್ಲ.
ವೇನಿಲ್ಲ. ಅದು ಹೆಂಗೆ ಸಂಪರ್ಕ ಮಾಡಿದ್ರಿ ಮಾರ್ಕೆಟ್, ಅದು ಹೆಂಗೆ ಮಾರಾಟ ಮಾಡೋಕ್ಕೆ?
ಅದು ಅದೇ ನಮ್ಮ ಬ್ರದರು ಸಾಂಬಾರು ಮಂಡಳಿ ಇದ್ದವರು ಏನಲ್ಲ, ಅವ್ರ ಡಿಪಾರ್ಟ್ಮೆಂಟ್ಗೆ ಬರುತ್ತದು.
ಹಾಂ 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 ಅದನ್ನ ಎಲ್ಲಿ ತೊಗೊಳೋದು ಜಾಸ್ತಿ?
ಅದಕ್ಕೆ ಇಲ್ಲೇ ಬರ್ತಾರೆ ಕಸ್ಟಮರ್. ಇಲ್ಲಿ ನಾವು ಜಾಸ್ತಿ ಬೆಳೆದ್ರೆ ಕ್ವಿಂಟಲ್ ಗಟ್ಟಲೆ ತೋಟಕ್ಕೆ ಬಂದ್ಬಿಡ್ತಾರೆ.
ಹಾಂ ಹಾಂ ಹಾಂ
ಏ ನಾವು ಐದು ಕೆ ಜಿ ಹತ್ತು ಕೆ ಜಿ ನಮ್ಮ ಬ್ರದರ್ ಕೊಟ್ಟು ಕೊಟ್ಟು ಕಳಿಸ್ದೆ, ಅವ್ರು ಅಲ್ಲಿ ಕೊಟ್ಟರು.
ಮೊದಲು ಸಾವಿರಾರು ಗಟ್ಟಲೆ ಐತಂತೆ ಕೆ ಜಿಗೆ.
ಮೂರುವರೆ ಸಾವಿರ ಇತ್ತು.
ಹಾಂ ಹಾಂ
ರೈತರು ಏನು ಮಾಡಿದ್ರು ಅಂದರೆ ದುರಾಸೆ ಬಂದು ಅದು ಸೀಮೆ ಗೊಬ್ಬರ ಎಲ್ಲ ಚೆನ್ನಾಗಿ ಸುರಿದು ಹಾಳು ಮಾಡಿ, ಮತ್ತು ಕಾಯಿಗಳಿಗೆಲ್ಲ ಈ ಅಲ್ಯೂಮಿನಿಯಂ ತಂತಿ ಎಲ್ಲ ಹೊಡೆದ್ರಂತ ತೂಕ ಬರಲಿ ಅಂತ.
ಹೌದು ಹೌದು. ಹಾಂ ಹಾಂ ಹಾಂ
ಅದು ಕೆ ಜಿ ಲೆಕ್ಕವಲ್ಲ, ಕೆ ಜಿಗೆ ಮೂರು ಸಾವಿರ ಅಂದರೆ ಕಮ್ಮಿನಾ?
ಹ್ಞೂ ಹ್ಞೂ
ಅದು ಬರೀ ಇವರು ಕಾಪರ್ ತಂತಿ ಹೊಡೆದು ಸ್ವಲ್ಪ ಕಮ್ಮಿ ವೇಟ್ ಬಂದರೆ ದುಡ್ಡು ಎಷ್ಟು ಬಂತು? ಆ ಥರ ದುರಾಸೆ ಪಟ್ಬಿಟ್ಟು ಜನಗಳು ಹಾಳು ಮಾಡಿ ನಂಬಿಕೆ ಕಳೆದ್ಬಿಟ್ರು.
ಹ್ಞೂ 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 ಹ್ಞೂ
ಈಗ ಮತ್ತೆ ಬೆಳೆಗಳೇ ಕಮ್ಮಿ ಈಗ ಕರ್ನಾಟಕದಲ್ಲಿರೋದು.
ಹ್ಞೂ ಹ್ಞೂ
ಚೆನ್ನಾಗಿ ಒಳ್ಳೆ ಇದಿದೆ ಅದು, ಮತ್ತೆ ಇದಾಗ್ತದೆ, ರನ್ ಆಗ್ತಾಯಿದೆ.
ಓಕೆ.
ಅದು ಕಮ್ಮಿನೇ ಬರಲಿ ಬಿಡಿ ಸರ್, ಐನೂರು ರೂಪಾಯಿ ಕೆ ಜಿ ಸಿಗಲಿ ಅಂದ್ಕೊಂಡು ಮಾಡೋಣ. ಅದು ನಾನು ಹೇಳಿದ್ನಲ್ಲ, ನಾವು ಹೇಳ್ದಂಗೆ ನಾನು ಅದನ್ನು ಒತ್ಕೊಂಡು ನಿಂತಿಲ್ಲ ನಾವು.
ಹ್ಞೂ ಹ್ಞೂ
ಅದು ಗಿಡದ ಮೇಲೆ ಇದೆ, ಅದ್ರ ಪಾಡಿಗೆ ಅದು ಇರ್ತದೆ, ನಾವೇನು ಕೆಲಸ ಮಾಡಲ್ವಲ್ಲ ಅದಕ್ಕೆ.
ಹೌದು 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 ಹೌದು. ಕೃಷಿ ಹೊಂಡ ಥರ ನಿಮ್ಮ ತೋಟಕ್ಕೆ ಯಾವುದೂ ಇಲ್ಲ, ಜಾಗನೂ ಇಲ್ಲ, ಪ್ಲಸ್ ನಿಮಗೆ ನೀರಿನ ಕೊರತೆ ಇಲ್ಲ.
ಇಲ್ಲ, ಕೃಷಿ ಹೊಂಡ ಮಾಡೋಕ್ಕೆ ಜಾಗ ಇಲ್ಲ, ಇಲ್ಲ ಹಂಗಾಗಿ ಮಾಡೋಕ್ಕಾಗಿಲ್ಲ. ಆಮೇಲೆ ಕೃಷಿ ಹೊಂಡ ಮಾಡ್ಬೋದು. ಆಮೇಲೆ ಇನ್ನೊಂದು ಮಾಡ್ಬೋದು, ಪಶ್ಚಿಮಕ್ಕೆ ಮತ್ತು ದಕ್ಷಿಣಕ್ಕೆ.
ಹಾಂ
ಈ ದಕ್ಷಿಣ ಭಾಗ ಇದಲ್ವಾ, ಈ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಇದು ತಡೆಗೋಡೆ ಮಾಡ್ಬೋದು, ಜೀವಂತ ಬೇಲಿ.
ಹೇಳಿ. ಹಾಂ ಹಾಂ ಹೌದು.
ಅದು ಯಾರು ಮಾಡ್ಬೋದು ಅಂದರೆ ಜಮೀನು ಅಗಲಕ್ಕಿರುತ್ತಲ್ಲ ಅವರು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನಾವು ಇಷ್ಟಾಗಲ ನೋಡಿ ಒಂದು ಸೀಳು ನಲ್ವತ್ತಡಿ ಅಗಲ ಜಮೀನು ಇಟ್ಕೊಂಡ್ಬಿಟ್ಟು ಎಲ್ಲಿ ಪ ಮರಗಿಡಗಳನ್ನೆಟ್ಟು ಪಶ್ಚಿಮ ಗೋಡೆ ಅದು ಇದು ಮಾಡೋಕ್ಕಾಗುತ್ತೆ?
ಈಗ ಹೆಂಗೆ ಹೆಂಗೆ ನೀವು ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಯಾಕೆ ಮಾಡಬೇಕು ಅಂತ ತಡೆಗೋಡೆ?
ಅದು ವಿಷಗಾಳಿ ಬರುತ್ತೆ.
ನ್ಯಾಚುರಲ್ ಫೆನ್ಸಿಂಗ್. ಹ್ಞೂ
ಯಾವಾಗ ಮುಂಗಾರು ಮಳೆ ಟೈಮೆಲ್ಲ ವಿಷಗಾಳಿ ಆ ಕಡೆಯಿಂದ ಬೀಸ್ತಾ ಇರುತ್ತೆ.
ಹೌದು.
ಅದನ್ನು ಗಾಳಿ ತಡೆಗೋಸ್ಕರ ಅದನ್ನು ಮಾಡಬೇಕು, ಒಳ್ಳೇದು.
ಹಾಂ
ಅದನ್ನು ಮಾಡಿದರೆ ತೋಟ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಈ ಪ್ರಾಣವಾಯು ಅಂತ ಹೇಳ್ತಾರಲ್ಲ, ಅದು ತೋಟದೊಳಗೆ ಸರಾಗವಾಗಿ ಓಡಾಡುತ್ತೆ.
ಹ್ಞೂ ಹ್ಞೂ ಹೌದು.
ಈ ಸ್ಪೀಡಾಗಿ ಗಾಳಿ ಬರೋದನ್ನ ತಡೆದು ಅದನ್ನು ಮಾಡೋದ್ರಿಂದ.
ಈಗ ಒಂದು ಎಂಬತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಗಾಳಿ ಬಂತು ಅಂದರೆ ನಿಮ್ಮ ತೋಟಕ್ಕೆ ಫಿಲ್ಟರ್ ಆಗಿ ನಲ್ವತ್ತು ಮೂವತ್ತು ಕಿಲೋಮೀಟರ್ ಬರುತ್ತೆ.
ಹೌದು, ಹಾಂ, ಪ್ರಾಣವಾಯು ಆರಾಮಾಗಿ ತೋಟದೊಳಗೆ ಓಡಾಡುತ್ತೆ. ಅದಕ್ಕೆಲ್ಲ ಸಿಸ್ಟಮ್ ಇದೆ, ವೈಜ್ಞಾನಿಕವಾಗಿ ಸಂಶೋಧನೆ ಆಗಿದೆ. ಸುಭಾಷ್ ಪಾಳೇಕರ್ ಎರಡು ಸಲ ಟ್ರೈನಿಂಗ್ ಹೋಗಿದ್ದು ನಾನು ಒಂದೊಂದು ವಾರ ಚಾಮರಾಜನಗರದಲ್ಲಿ, ಮೈಸೂರಲ್ಲೆಲ್ಲ.
ಹ್ಞೂ ಹ್ಞೂ ಎಲ್ಲಿ? ಹಾಂ ಹಾಂ
ಅದು ಅಮೃತ ಭೂಮಿ ಅಂತ ಇದೆಯಲ್ಲ ನಮ್ಮ ರೈತ ನಂಜುಂಡಸ್ವಾಮಿ ಅವ್ರದ್ದು, ಅವ್ರ ಭೂಮಿಗೆಲ್ಲ ಹೋಗಿ ಅಲ್ಲಿ ಒಂದು ವಾರ ಇತ್ತು ಟ್ರೈನಿಂಗು.
ಹೌದೌದು. ಹ್ಞೂ ಹೌದು. ಹ್ಞೂ ಹ್ಞೂ
ಆಮೇಲೆ ಒಂದು ವಾರ ಮೈಸೂರಲ್ಲಿತ್ತು, ಅಲ್ಲಿ ಕಲಾಮಂದಿರ ಏನೋ ಇದೆ ಈ ಕಡೆ ಕೆ ಆರ್ ನಗರ ರೋಡಲ್ಲಿ.
ಹ್ಞೂ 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 ಓಕೆ.
ಅಲ್ಲಿ ಒಂದೊಂದು ವಾರ ಎರಡು ಸಲ ಟ್ರೈನಿಂಗ್ ಎಲ್ಲ ಮಾಡಿದ್ವಿ ಪಾಳೇಕರ್ದು.
ಹಾಂ ಹಾಂ
ಅಲ್ಲೆಲ್ಲ ಇದ್ರ ಬಗ್ಗೆ ವೈಜ್ಞಾನಿಕವಾಗಿ ಅದೇ ಅವ್ರದ್ದೆಲ್ಲ ಬುಕ್ಸ್ ಎಲ್ಲ ಇದೆ ಎಂಟೊಂಬತ್ತು, ಅದನ್ನೆಲ್ಲ ಸ್ಟಡಿ ಮಾಡಿ ಒಂದು ಹುಲ್ಲಿನ ಕ್ರಾಂತಿ ಫುಕುವೋಕ ಬುಕ್ಸ್ ಇದೆ, ಅದನ್ನೆಲ್ಲ ಎಲ್ಲ ಮಾಡಿದ್ವಿ.
ಹಾಂ ಹಾಂ ಅದನ್ನು ಸ್ಟಡಿ ಮಾಡಿದ್ರಾ? ಅದರಿಂದ ಏನು ತಿಳ್ಕೊಂಡ್ರಿ?
ಅದೇ ಉಳುಮೆ ಅದು ಅದೇ ಅಲ್ಲಿಗೆ ಬರುತ್ತೆ.
ಹಾಂ ಹಾಂ ಅಲ್ಲ, ಮೊದಲು ಹೇಳಿದೆ ಪುಕೋಕ ಅವರು.
ಪಾಳೇಕರ್ದು ಅವ್ರದ್ದೆಲ್ಲ ಒಂದೇ ಕಾನ್ಸೆಪ್ಟು. ಹೌದು, ಹಾಂ, ಅದನ್ನೆಲ್ಲ ಕಾನ್ಸೆಪ್ಟು ಇವ್ರು ತಗೊಂಡು ರೆಡಿ ಮಾಡಿರೋದು.
ಹ್ಞೂ ಹಾಂ ಹೌದು ಹೌದು.
ಉಳುಮೆ ನಿಲ್ಲಿಸೋದ್ರಿಂದ ಏನು, ಉಳುಮೆ ಮಾಡೋದ್ರಿಂದ ಏನೇನು ತೊಂದರೆ ಅನ್ನೋದನ್ನು ಎಲ್ಲ ತಿಳಿಸ್ಕೊಟ್ಟಿದ್ದಾರೆ ತುಂಬ ಚೆನ್ನಾಗಿ.
ಹ್ಞೂ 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 ಓಕೆ ಸರ್. ಅಂದರೆ ಬುಕ್ಕುಗಳನ್ನ ಓದಿ, ಈ ಒಂದಷ್ಟು ಸೆಮಿನಾರ್ನ ಅಟೆಕ್ ಅಟೆಂಡ್ ಮಾಡಿ.
ಹಾಂ, ಬುಕ್ಕುಗಳನ್ನ ಓದಿ ಬುಕ್ಕುಗಳನ್ನ ಓದಿ ಆಕಾಶವಾಣಿ ಕೇಳಿ, ಮೊದಲು ಅದಕ್ಕಿಂತ ಮೊದಲು ಪೇಪರ್ ಓದಿ, ಅದಕ್ಕಿಂತ ಮೊದಲು ಹಿಂದೆ ನಾನು ಹೇಳಿದ್ನಲ್ಲ, ಫಸ್ಟು ಇಪ್ಪತ್ತು ವರ್ಷದಲ್ಲಿ ಕೃಷಿ ಮಿತ್ರ ಅಂತ ಒಂದು ಪತ್ರಿಕೆ ಸಿಕ್ತು.
ಹಾಂ ಹಾಂ ಹಾಂ
ಅಲ್ಲಿಂದ ಪ್ರಾರಂಭ. ಕೃಷಿ ಬಗ್ಗೆ ಇಂಟ್ರೆಸ್ಟ್ ಇತ್ತು ಮನಸ್ಸಲ್ಲಿ, ಯಾವತ್ತೂ ಇಂಟ್ರೆಸ್ಟ್ ಇತ್ತು ಅದ್ರ ಬಗ್ಗೆ.
ಹ್ಞೂ ಹ್ಞೂ
ಅಂದರೆ ಸಾವಯವ ಹೆಂಗೆ ಮಾಡ್ಬೇಕು ಅಂತ ಗೊತ್ತಿಲ್ಲ, ಕೊಟ್ಟಿಗೆ ಗೊಬ್ಬರ ಒಂದು ಅಷ್ಟು ಹಾಕೋದು ಬೆಳೆಯೋದು ಗೊತ್ತಿತ್ತು, ರಾಸಾಯನಿಕ ಹಾಕ್ತಿದ್ದೋ ಬೆಳೀತಿದ್ದೋ. ಸಾವಯವ ಅಂದ್ರೇನು, ಜೈವಿಕ ಅಂದ್ರೇನು, ನೈಸರ್ಗಿಕ ಅಂದ್ರೇನು ಅಂತ ನನಗೆ ಗೊತ್ತಿರಲಿಲ್ಲ. ಕೃಷಿ ಮಿತ್ರ ಪತ್ರಿಕೆಯಿಂದ ಶುರು ಮಾಡಿದ್ದು. ಆ ಪತ್ರಿಕೆ ತಗೊಂಡು ಹೋದ್ದು, ಅಲ್ಲಿಂದ ಪ್ರಾರಂಭ ಆಯಿತು ಜೈವಿಕ ಕೃಷಿಯಿಂದ ಏನು, ಯಾವ ರೈತರು ನಾಲ್ಕು ಜನ ಪರಿಚಯ ಪರಿಚಯ ಆಯಿತು ರೈತರು ಏನೇನು ಮಾಡಿದ್ದಾರೆ ಅನ್ನೋದು. ಅಲ್ಲಿಂದ ಮತ್ತೆ ಮ್ಯಾಗ್ಝಿನ್ಗಳು ವಾರ ವಾರ ಪೇಪರ್ ಓದೋಲ್ಲ, ಆಗ ಮೊಬೈಲು ಟಿ ವಿ ಎಲ್ಲ ನ್ಯೂಸ್ ನೋಡೋಕ್ಕಿತ್ತಿರಲ್ಲ, ಪೇಪರ್ ಓದೋ ಅಭ್ಯಾಸ ಇತ್ತು. ಆ ಪೇಪರ್ಲಿ ವಾರಕ್ಕೊಂದ್ಸಲ ಎಲ್ಲ ಈ ವಿಜಯ ಕರ್ನಾಟಕ ಅಂತ ಇಂಥ ಪತ್ರಿಕೆಯಲ್ಲಿ ವಾರಕ್ಕೊಂದ್ಸಲ ಬರೋದು ಕೃಷಿ ಬಗ್ಗೆ. ಅದನ್ನು ಓದಿ ಇನ್ನೂ ಇಂಪ್ರೆಸ್ ಆಯಿತು. ಅಲ್ಲಿಂದ ಅಲ್ಲಿಂದ ಬಂದು ಆಕಾಶವಾಣಿಲಿ ಬರುತ್ತೆ ಸಂಜೆ ಹೊತ್ತು ಅಂತ ಅಂದ್ಬಿಟ್ಟು ಆಕಾಶವಾಣಿ ಇದು ತಂದು ಇಟ್ಕೊಂಡು, ಎಫ್ ಎಮ್ ತಂದು ಇಟ್ಕೊಂಡು ಅಲ್ಲಿ ಕೇಳ್ತಾ ಇನ್ನೂ ಜಾಸ್ತಿ ಸ್ವಲ್ಪ ಇಂಪ್ರೆಸ್ ಆಯಿತು. ಕೇಳ್ತಾ ಕೇಳ್ತಾ ಎಲ್ಲ ತಿಳುವಳಿಕೆ ಬಂತು. ಆಮೇಲೆ ಸುಭಾಷ್ ಪಾಳೇಕರ್ ಟ್ರೈನಿಂಗ್ ಹೋದೆವು, ಕೃಷಿ ಮೇಳಗಳಿಗೆ ಹೋಗ್ತೀವಿ. ಇನ್ನು ಸಾವಯವ ಕೃಷಿ ನೈಸರ್ಗಿಕ ಕೃಷಿಕರು ಅಲ್ಲೇ ಮಾಡಿರೋರನ್ನ ಕಾಂಟ್ಯಾಕ್ಟ್ ಮಾಡಿದ್ವಲ್ಲ, ಅದ್ರ ಮುಖಾಂತರ ಇಷ್ಟೆಲ್ಲ ತಿಳುವಳಿಕೆ ಬಂದು ನಾವು ಪ್ರಾರಂಭ ಮಾಡೋಕ್ಕೆ ಶುರು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈಗ ಬೇಕಾದಷ್ಟು ತಿಳುವಳಿಕೆ ಬಂದು ಈಗ ಏನು ಕೇಳಿದ್ರು ಗೊತ್ತಿಲ್ಲ ಅಂತ ಏನಿಲ್ಲ, ಎಲ್ಲ ರೀತಿಯ ಅನುಭವನೂ ಇದೆ, ಎಲ್ಲ ಅನುಭವನೂ ಆಗಿದೆ ಮಾಡ್ತಾ ಮಾಡ್ತಾ.
ಓಕೆ.
ಆಮೇಲೆ ಬರೀ ಹೇಳೋದ್ಕಿಂತ ಕೇಳೋದ್ಕಿಂತ ನಾವು ಮಾಡೋದ್ರಿಂದ ತುಂಬ ಅನುಭವ ಬರುತ್ತೆ.
ಹೌದು, ಮಾಡೋದ್ರಿಂದ ತಪ್ಪುಗಳನ್ನ ನಾವು ಮಾಡ್ತೀವಿ, ಅದರಲ್ಲಿ ಒಳ್ಳೇದು ಸರಿಪಡಿಸ್ಕೊಂಡು ತಿರ್ಗಾ ಹೋಗ್ತೀವಿ, ಅದು ನಮ್ಮ.
ತ ತ ಮತ್ತೆ ಸರಿಪಡಿಸ್ತೀವಿ. ಹ್ಞೂ ಹ್ಞೂ ಇಲ್ಲಿ ಎಷ್ಟೋ ತಪ್ಪುಗಳಾಗಿದೆ ಮಾಡ್ಬೇಕಾರೆ, ಎಷ್ಟೋ ತಪ್ಪುಗಳಾಗಿದೆ, ಮತ್ತೆ ಅದನ್ನೇ ತಿದ್ದುಬಿಟ್ಟು ಮತ್ತೆ ಹಿಂಗೆ ಹಿಂಗೆಲ್ಲ ಹಿಂಗೆ ಮಾಡಬೇಕು ಅಂತ ಗೊತ್ತಾಗಿದೆ ಈಗ.
ಹಾಂ ಹಾಂ ಹೌದು, ಅನುಭವ ಕಲಿಸುತ್ತೆ ಪಾಠನ.
ಹೌದೌದು, ಬನ್ನಿ ಮುಂದೆ ಹೋಗೋಣ.
ಇನ್ನೂ ಇದೆಯಾ?
ಇದೇ ಐದು ಕುಂಟೆ, ಅಲ್ಲಿ ಹತ್ತು ಕುಂಟೆ ಅಷ್ಟೇ, ಇನ್ನು ಬೇಕಾದಷ್ಟು ಇದೆ ಅದೆಲ್ಲ ನಮ್ಮದೇ.
ಹೌದಾ, ಹೋಗೋಣ ನಡ್ರಿ.
ಬನ್ನಿ.